ಪಾಪ ಒಬ್ಬ ಹೆಣ್ಮಗಳು ದೊಡ್ಡ ಕನಸದು. ಏನು ಕನಸ? ಒಟ್ಟ ನನಗೆ ಟಿವಿ ಬೇಕು, ನನ್ನ ಮನ್ಯಾಗ ಕುತ್ಕೊಂಡೆ ನಾನು ನೋಡ್ಬೇಕು. ಯಾಕೆ ಎಷ್ಟು ಮಂದಿ ಮನೆಗೆ ಅಂತ ಹೋಗಿ ನೋಡ್ಕೊಂತ ಅವ್ರ ಮನೆಗೆ ಇವ್ರ ಮನೆಗೆ ಬೇಸುವಂತ ಬರೋದು. ನನ್ನ ಮನ್ಯಾಗ ಟಿವಿ ಬೇಕಂತ ಗಂಟಿಗೆ ಹಟ್ಟಕ್ಕೆ ಬಿದ್ದ ಏನಾರ ಮಾಡಿ ನನಗೆ ಬೇಕಾದ್ ಮಾಡಿ, ಸಾಲ ಮಾಡ್ತೀವೋ ಸೋಲ ಮಾಡ್ತೀವೋ ಮತ್ತೊಬ್ಬರು ಏನು ತೊಗೊಂಬಂದು ಕೊಡ್ತೀವಿ ನಂಗೆ ಗೊತ್ತಿಲ್ಲ, ನನಗೆ ಮಾತ್ರ ಟಿವಿ ತರಬೇಕಂತ. ಮತ್ತು ನಿಮ್ಮ ಮಾತು ಮೀರೋರು ಯಾರದಾರ ಇವ? ಒಮ್ಮೆ ಏನಾರ ಗೆರಿ ಹೊಡೆದ್ರೆ ಅಂದ್ರೆ ಪರಮೇಶ್ವರನ ಮೀರಿಲ್ಲ, ಇನ್ನು ಅವ್ರು ಇವ್ರು ಇವ್ರ ಆಟ ನಡೀತೈತೇನು? ಹೆಂಡತಿ ಮಾತು ಮೀರೋರು ಯಾರು ಅದಾರ ಅಂತ ಬಿಟ್ರೆ ಇಲ್ಲಿ ನೀವು ಅನ್ಬೋದು ಅಟ್ಟ ಇಲ್ಲಿ ಕುಂತಾಗ. ಅವ ರಾಜಾಗ ಒಂದು ಸಂಶಯ ಬಂದಿತ್ತು, ಏನಂತ? ಯಾರು ನಮ್ಮ ರಾಜ್ಯದೊಳಗೆ ಹೆಂಡತಿ ಮಾತು ಕೇಳಂಗಿಲ್ಲ ಅವರೆಲ್ಲ ಇಲ್ಲಿ ನಮ್ಮ ಹತ್ರ ಬರ್ಬೇಕಂತ ಹಾಕಿದ್ದವ. ಫಸ್ಟ್ನೇಕ್ ಒಂದು ಸುದ್ದಿ ಬಿಟ್ಟ, ಈ ರಾಜ್ಯದೊಳಗೆ ಯಾರು ಯಾರು ಮಾತು ಕೇಳ್ತಾರ ಅಂತ. ಅವ್ರ ರಾಜನ ಖುಷಿ ಪಡ್ಸಕ್ಕೆ ನಿಮ್ಮನ್ನು ಬಿಟ್ರೆ ಯಾರು ಮಾತು ಕೇಳ್ಬೇಕ್ರಿ ಅಂದವ ಒಬ್ಬ ಮುಂದೆ ಕುಂತವ. ಇವೆಲ್ಲ ಎಂತ ಉತ್ತರ ಬೇಡ ಬೇಡ, ಕರೆ ಕರೆನ ಬೇಕು ನನಗೆ. ಹಂಗಂದ್ರೆ ಈ ಮಾತು ನೀನು ಎಲ್ಲರನ್ನು ಕೂಡಿಸ್ದಾಗ ಹೇಳ್ಬೇಕು. ಎಲ್ಲರನ್ನು ಕೂಡಿಸ್ದಾಗ ಅಂದ್ರೆ ಯಾರನ್ನು ಕೂಡಿಸ್ತೀರಿ ಅಂದವ. ನಿಮ್ಮ ಮನೆ ಹೆಣ್ಮಕ್ಳನ್ನ ಕೂಡಿಸ್ತೀವಿ ಅಂದ. ಬ್ಯಾಡ ತೋರಿ ಅಂದವ. ಯಾಕ ಅಲ್ಲಿ ಸಮಸ್ಯೆ ಆಕೈತೆ. ಅದು ಸಮಸ್ಯೆ ಆದ ಕೂಡಲೇ ಅವಂಗ ರಾಜಾಗ ಸಿಟ್ಟು ಬಂತು. ಅಲ್ಲ, ಇಷ್ಟೆಲ್ಲ ನಾ ಮಾಡಿದ್ರು ಹಿಂಗಾಗೈತೆ ಅಂದ್ರೆ ಯಾರು ಯಾರು ಮಾತು ಕೇಳ್ತಾರೆ ಕೇಳಬೇಕಂತ ತಿಳ್ಕೊಂಡು ಒಂದ್ ದಿವ್ಸ ಡಂಗ್ರ ಹೊಡಿಸೇ ಬಿಟ್ಟ. ಹೊಡಿಸಿ ಕೇಳಿದವ, ಯಾರು ಈ ರಾಜ್ಯದೊಳಗೆ ಹೆಂಡತಿ ಮಾತು ಕೇಳೋದಿಲ್ಲ, ಇಲ್ಲಿ ಮುಂದೆ ಒಂದು ಚಾಪೆ ಹಸಿವಿ, ಅದ್ರ ಮೇಲೆ ಬಂದು ಕುಂದಿರ್ಬೇಕು, ಒಂದು ಲಕ್ಷ ರೂಪಾಯಿ ರೊಕ್ಕ ಬಹುಮಾನ ಕೊಡ್ತೀವಿ ಅಂತ. ಯಾರ ಮಾತು ಕೇಳಾರ್ದಕ್ಕಿದು? ಯಾರ ಮಾತು ಕೇಳಾರ್ದಕ್ಕ? ಹೆಂಡತಿ ಮಾತು ಕೇಳಾರ್ದವ್ರು ಬಂದು ಇಲ್ಲಿ ಕುಂದಿರ್ಬೇಕು ಅಂತ. ಹೆಂಡತಿ ಮಾತು ಕೇಳಾರ್ದವ್ರು ಬಂದು ಕುಂದಿರ್ಬೇಕಂತಾಗ ಯಾರು ಬಂದು ತಯಾರ ಇಲ್ಲಿ ಕುಂದ್ರಾಕ? ಏನ್ ಹತ್ತು ಸಾವಿರ ಮಂದಿ ಕುಡಿಯೈತಿ ಹಿಂಗ? ಹತ್ತು ಸಾವಿರ ಮಂದಿ ಕುಡಿಯೈತಿ, ಯಾರು ಬಂದು ಕುಡ್ನ ಕುಂತು ಕೇಳಕ್ ತಯಾರಿಲ್ಲ. ರಾಜಾಗ ಅಸಹ್ಯ ಆಗತ್ತು, ಇಷ್ಟು ರಾಜ್ಯದೊಳಗೆ ನನ್ನ ಮಾತು ಕೇಳೋರು ಒಬ್ರು ಇಲ್ಲ, ಎಲ್ಲರೂ ಅವ್ರ ಮಾತ ಕೇಳೋರು ಅದಾರ. ಏನಾರ ಮಾಡಿ ಒಂದಿಷ್ಟು ಮಾನ ಮರ್ಯಾದೆ ಉಳಿಸ್ಕೋಬೇಕಂತ ತಿಳ್ಕೊಂಡು ಅವ ಅಂದ, ಲೈಟ್ ಆಫ್ ಮಾಡ್ತೀವಿ, ಬೇಕಾದ್ರೆ ಯಾರು ಬಂದು ಕುಂದ್ರಿ. ಲೈಟ್ ಆಫ್ ಮಾಡ್ದ ಬಂದು ಕುಂತ್ರು ನಡೀತೈತಿ, ಯಾಕೆ ಯಾರು ಬರೋದು ನಮಗೆ ಗೊತ್ತಾದ್ಮೇಲೆ ಆ ಮಾತು ಹೇಳಿದವ. ಅದ್ರಾಗ ಒಬ್ಬ ಕಂಬಳಿ ಹೊಚ್ಕೊಂಡು ಬಂದು ಕುಂತಲ್ಲಿ, ಕಂಬಳಿ ಹೊಚ್ಕೊಂಡು ಬಂದು ಕುಂತ ಲೈಟ್ ಆನ್ ಮಾಡಿ, ಯಾಕೆ ನೀ ಹೆಂಡತಿ ಮಾತು ಕೇಳೋದಿಲ್ಲ ಅಂದ್ರೆ ಅವ್ರು, ನಾ ಕೇಳೋದಿಲ್ಲ ಅಂತ ಎಲ್ಲಿಂದಿನ್ರಿ ಅಂದವ. ಅಲ್ಲೋ ಮತ್ ನೀ ಎದಕ್ ಬಂದು ಕುಂತಿ ಇಲ್ಲಿ? ಇಲ್ರಿ ನನ್ನ ಹೆಂಡತಿ ಇಲ್ಲೇ ಕುಂತಾಳ, ನಾ ಏನ್ ಅನ್ನಂಗಿಲ್ಲ, ಎರಡು ಲಕ್ಷ ಬರ್ತದೆ ಸುಮ್ಮನೆ ಹೋಗಿ ಕುಂದ್ರ ಅಂತ ಅಂದಿದ್ದಕ್ಕೆ ಬಂದು ಕುಂತೀನಿ ಅಂದವ. ಅಲ್ಲಿನೂ ಹಾಕಿ ಡೈರೆಕ್ಷನ್ ಕೊಟ್ಟ ಮೇಲೆ ಬಂದಾನ ಇಲ್ಲಿ. ಸ್ವಾಮಿಗಳು ಯಾರ ಮನೆಗೆ ಪಟ್ಟಿಗೆ ಹೋದ್ರಂದ್ರೆ ನಮ್ಮ ಮನೆ ನೋಡ್ಬೇಕು. ನಾ ಜಗ್ ಮನೆಗೆ ಪಟ್ಟಿ ಈ ಪಟ್ಟಾಧಿಕಾರ ಟೈಮ್ದಾಗ ಮನೆ ಮನೆಗೆ ಹೋಗಿ ಭಿಕ್ಷಾಟನ ಕಾರ್ಯಕ್ರಮ ಮಾಡೋ ಮುಂದೆ ಯಾರ ಮನೆಗೆ ಹೋದ್ರೂ ಗಂಡ ಎಲ್ಲ ಪಾದ ಪೂಜೆ ಮುಗಿದ್ಬಿಡ್ಲೆ ಆ ಕಡೆ ನೋಡುದು ಹಂಗೆ. ನಾನು ಯಾ ಕಡೆ ನೋಡ್ತಿದ್ದಾನಂತ ಆ ಕಡೆ ಈ ಕಡೆ ನೋಡುದು. ತೊಂಬತ್ತು ಪರ್ಸೆಂಟ್ ಎಲ್ಲರೂ ತಮ್ಮ ಹೆಂಡತಿ ಕಡೆನೇ ನೋಡ್ಯಾರ ಮಂದಿ. ಅವರು ಇಟ್ಟು ಗೋಣ್ ಹಾಕಿದ ಮೇಲೆ ಮುಂದೆ ತೆಗ್ಯಾವ ಒಟ್ಟ ಒಟ್ಟ ತಾನಾಗ ಸ್ವಂತ ತಗೋರಿ ಅಜ್ಜಾರ ಅಂದ್ರೆ ಇಲ್ಲ, ಅಲ್ಲಿ ಆ ಕಡೆ ತಡ್ರಿ, ನಮ್ಮ ಮನ್ಯಾಗ ಒಂದ್ ಸ್ವಲ್ಪ ಕೇಳ್ತೇನೆ ತಡ್ರಿ ಅಂತ. ಮತ್ತು ನಿಮಗೂ ಹಿರಿಯತನ ಕೊಟ್ಟಾಗ ಒಂದ್ ಸ್ವಲ್ಪ ಚಲೋತ್ನಾಗರ ಕೊಡ್ಬೇಕಿಲ್ಲ, ಕೊಡು ಅವ್ರಿಗೇನು ಹಂಗೆ ಕೇಳ್ತಾರ, ಕೊಟ್ಟು ಕಳ್ಸು.
ಹಂಗೆಲ್ಲ ಮಾಡಬಾರ್ದು. ವಿಚಾರ ಮಾಡ್ರಿ. ಯಾವಾಗ ಹೆಂಡತಿ ಮಾತಿಗೆ ಅವ ಟಿವಿ ತಂದು ಕೊಟ್ಟ, ಟಿವಿ ತಂದು ಕೊಟ್ಟಾಗ ಒಂದು ಮಾತು ಹೇಳಿದವ, ನೋಡು ನಾ ಟಿವಿ ತಂದು ಕೊಟ್ಟಿನಿ, ಕಷ್ಟ ಸುಖ ಏನೋನ ಮಾಡಿ ಟಿವಿ ತಂದು ಕೊಟ್ಟಿನಿ, ಧಾರಾವಾಹಿ ಮೇಲೆ ಧಾರಾವಾಹಿ, ಧಾರಾವಾಹಿ ಮೇಲೆ ಧಾರಾವಾಹಿ ನೋಡ್ಕೊಂತ ಮನ್ಯಾಗ ಕುಂತ ಮತ್ ನನಗೆ ರೊಟ್ಟಿ ತರೋದು ಬಿಟ್ಟು ಗಿಟ್ಟಿ ಅಂದವ. ಹೇಳೇನವ, ಬಾಯ್ ಬಿಟ್ಟೇಣ, ರೊಟ್ಟಿ ತರೋದು ಬಿಟ್ಟು ಗಿಟ್ಟಿ. ಮತ್ತೆ ಏ ಇಟ್ಟು ಚಲೋ ರೊಟ್ಟಿ ತಂದು ಟಿವಿ ತಂದು ಕೊಟ್ಟಿ, ನೀನು ಬಿಸಿ ಬಿಸಿ ರೊಟ್ಟಿನ ತೊಂಬರ್ತೀನಿ, ನಡಿ ನೀ ಹೊಲಕ್ಕೆ, ನಡಿ ನೀ ಹೊಲಕ್ಕೆ ಅಂತ ಅವ ಮುಂಜಾನೆ ಆರಕ್ಕೆ ಗುದ್ಲಿ ಹಾಕೊಂಡು ನಟ್ಟು ಕಡಿಯಾಕಂತ ಹೊಲಕ್ಕೆ ಹೋಗ್ಯಾನ. ಹೊಸ ಟಿವಿ ತಂದು ಹುರುಪ್ನ್ಯಾಗ ರಾತ್ರಿ ನೋಡ್ಬೇಕಲ್ಲ ಧಾರಾವಾಹಿನ, ಎದ್ದು ಗುಡ್ಲೆ ಹಚ್ಕೊಂಡು ಕುಂತಾಳ ಧಾರಾವಾಹಿನ. ಅವೇನು ಆರು ಗಂಟೆ ಆದ ಕೂಡಲೇ ಚಲೋ ಆಕ್ಕವ. ಅದ್ರಾಗ ಒಂದಾಗಣ ಒಂದ, ಒಂದಾಗಣ ಒಂದು, ಚೇನಲ್ ಚೇಂಜ್ ಮಾಡಿದ ಕೂಡಲೇ ಒಂದೊಂದು ಬರ್ತಾವ. ಹಿಂಗೆ ಬಂತು ನೋಡ್ಕೊಂತ ನೋಡ್ಕೊಂತ ಎಷ್ಟು ಮೈ ಮರ್ತಾಳ ಅಂದ್ರೆ ಹನ್ನೊಂದಾದ್ರೂ ಇನ್ನೂ ಟಿವಿ ಮುಂದೆ ಕುಂತಾಳ. ಇವ ಈಗ ಬಂದಾಳ, ಆಗ ಬಂದಾಳ, ರೊಟ್ಟಿ ತಂದಾಳ, ನಾ ತಿಂದೇನಂತ ಅವ ಅಲ್ಲೇ ಕೂತಾನ ಪಾಪ. ಮುಂಜಾನೆ ಆರಕ್ಕೆ ಹೋಗೈತೆ ಅದು ಗುದ್ಲಿ ಹಾಕೊಂಡ. ಈ ಹನ್ನೊಂದಾತು ಮತ್ತು ನಟ್ ಕಡ್ಯಾಕ ಹೋದವಂಗ ಹನ್ನೊಂದು ಗಂಟೆ ಆದರೂ ಮತ್ತು ಊಟ ಸಿಗ್ಲಿಲ್ಲ ಅಂದ್ರೆ ಅವಂಗ ಎಷ್ಟು ಸಿಟ್ಟು ಬಂದಿರ್ಬೇಕು, ಎಷ್ಟು ಸಿಟ್ಟು ಬಂದಿರ್ಬೇಕು. ಹುಣಸಿ ಶಬಳ ಹಿಡ್ಕೊಂಡ ಕೂತಿದ್ದವ, ಒಂದು ದೊಡ್ಡ ಹುಣಸಿ ಶಬಳ ಹಿಡ್ಕೊಂಡ ಕೂತಿದ್ದ. ಮತ್ತು ಅಂಥ ಟೈಮ್ದಾಗ ನಿಮ್ಮ ತಲೆ ಭಾರಿ ಚಂದ ಓಡ್ತಾವ, ಯವ್ವ ಭಾರಿ ಚಂದ ಓಡ್ತಾವ. ಅಯ್ಯೋ ಯಪ್ಪ ಹನ್ನೊಂದು ಗಂಟೆ ಆಗ್ಬಿಟ್ಟೈತಿ, ಇನ್ನನ್ನು ಉಳ್ಸಂಗಿಲ್ಲವ ಅಂತ ತಿಳ್ಕೊಂಡು ಇದ್ದಿದ್ದು ಇಲ್ಲಿದ್ದು ತಗೊಂಡು ಗಂಟೆ ಕಟ್ಕೊಂಡು ಓಡೋಡಿ ಏನ್ ಅಗದಿ ಎಟ್ಟು ಎಕ್ಸ್ಪ್ರೆಸ್ನಾಗ ಅಂದ್ರೆ ವಿಮಾನ ಓಡಂಗಿಲ್ಲ, ಅಷ್ಟು ಎಕ್ಸ್ಪ್ರೆಸ್ನಾಗ ಬಂದಾಳ ಹೊಲಕ್ಕೆ. ಅವ ಬಂದ ಕೂಡ್ಲೇನ ಏನು ಎಂತ ನೋಡ್ಬೇಕಿಲ್ಲ, ಪಾಟ್ನ ತಗೊಂಡು ಎರಡು ಬಿಟ್ಟ ಬಿಟ್ಟು ಹಿಂಗೆ ಎರಡು ಯಾವಾಗ ಹೊಡೆದ ಇದ್ದು ಬುತ್ತಿ ಗಂಟೆ ಒಗದ ರಂಪಾನ ಮಾಡಿ ಚಲೋ ಆತ್ ನೋಡ್ರಿ ಹಂಗ. ಆ ನನ್ನ ಗಂಡ ಟಿವಿ ತಂದು ಕೊಟ್ಟಾನಂತ ತಿಳ್ಕೊಂಡು ನಾನು ಮನ್ಯಾಗ ಏನಿಲ್ಲಾರ್ದಕ್ಕೆ ಬ್ಯಾರೆದರ ಮನ್ಯಾಗ ಹೋಗಿ, ನಾನು ಬ್ಯಾರೆದರ ಮನ್ಯಾಗ ಹೋಗಿ ಚಲೋ ಅನ್ನ ಅಕ್ಕಿರ್ಲಾರ್ದಕ್ಕೆ ಅಕ್ಕಿ ತಗೊಂಡು ಬಂದು ಅನ್ನ ಮಾಡ್ಕೊಂಡ್ ಬಂದಿದ್ದೆ. ಮನ್ಯಾಗ ಪಲ್ಯಕ್ಕೆ ಏನಿರ್ಲಿಲ್ಲ, ಚಲೋತ್ನ್ಯಾಗ ಬದ್ನಿಕಾಯಿ ತಗೊಂಡು, ಬದ್ನಿಕಾಯಿ ಅಂತಾರೆ ಮುಳುಗಾಯಿ ಅಂತಾರೆ ಇವ. ಆ ಎರಡು ಒಂದ, ಹಾ ಎರಡು ಒಂದ, ಎರಡು ಒಂದ ಮಾಡ್ಕೊಂಡ್ ಬಂದಿದ್ದೆ ಅನ್ಲಕ್ಕಿ. ಮತ್ತೆ ಅಲ್ಲಿ ಮತ್ತೆ ಇನ್ನೇನು ಹೇಳ್ಬೇಕು? ಯಾವ್ದ್ರ ಒಂದು ಹೇಳಂದ್ರೆ ಎರಡು ಒಂದ ಅಂದ್ರೆ ಇನ್ನೇನು ಹೇಳಿ ನಾನು? ನಿಮಗೆ ಗೊತ್ತಾಗೋದಿಲ್ಲ ಅಂತ ತಿಳ್ಕೊಂಡು ನಾ ಯಾಡ್ರಾಗ ಯಾವ್ದ್ರ ಒಂದು ಹೇಳಂದ್ರೆ ಎರಡು ಒಂದ, ಮತ್ತೆ ಎರಡು ಒಂದ. ಹಾ ಹೆಚ್ಚು ಯಾವ್ದು ಬಳಸ್ತಾರೆ ಇಲ್ಲಿ? ಬದ್ನಿಕಾಯ ಎಷ್ಟು ಮೊದ್ಲ ಹೇಳಿದ್ರೆ ನಾನು ಗಂಡಗ ಏನು ತೊಂದರೆ ಆಗ್ಬಾರ್ದಂತ ಬ್ಯಾರೆದ್ರ ಮನ್ಯಾಗ ಹೋಗಿ ಹಿಟ್ಟು ಇಸ್ಕೊಂಡು ರೊಟ್ಟಿ ಮಾಡ್ಕೊಂಡ್ ಬಂದಿದ್ದೆ, ಬದ್ನಿಕಾಯಿ ಪಲ್ಯ ಮಾಡ್ಕೊಂಡ್ ಬಂದಿದ್ದೆ, ಚಲೋ ಅನ್ನ ಮಾಡ್ಕೊಂಡ್ ಬಂದಿದ್ದೆ. ಇಷ್ಟು ಕಷ್ಟ ಮಾಡ್ಕೊಂಡು ಬಂದು ಹೆಂಡತಿಗೆ ನೀವು ಹೊಡೆದಿ ಅಂದ್ರೆ ನಾ ಮಾಡ್ಕೊಂಡು ಬಂದ ಅನ್ನ ಅಕ್ಕಿ ಆಗಿ ಬಿಡ್ಲಿ, ನಾ ಮಾಡ್ಕೊಂಡು ಬಂದು ರೊಟ್ಟಿ ಹಿಟ್ಟಾಗಿ ಬಿಡ್ಲಿ, ನಾ ಮಾಡ್ಕೊಂಡು ಬಂದು ಬದ್ನಿಕಾಯಿ ಪಲ್ಯ ಮುಳುಗಾಯಿ ಆಗ್ಲಿ ಅಂದ. ನೀ ಏನ್ ದೊಡ್ಡ ದೇವತೆನ ಅಂದಿದ್ದೆಲ್ಲ ಆಗಕ್ಕ ಬೆಚ್ಚಿ ನೋಡ್ಬೇಕಾದ್ರೆ ನೀನು ಆಗಿದ್ದ ಆಗಿರ್ತೈತಿ ಅನ್ಲಕ್ಕಿ. ಬಂದು ತಗದ್ ನೋಡ್ತಾನ ಹಿಟ್ಟು ಹಿಟ್ಟೈತಿ.
ಅಕ್ಕಿ ಅಕ್ಕಿ ಐತಿ, ಬದ್ನಿಕಾಯಿ ಬದ್ನಿಕಾಯಿ ಐತಿ. ತೆಗೆದು ನೋಡಿದ ಕೂಡಲೇ ಊಟಕ್ಕೆ ಕಾಲಿಗೆ ಬಿದ್ದಾವ. ಯಾಕೆ ಏನ್ ನನ್ನ ಹೆಂಡತಿ ಹೇಳಿದ್ದೆಲ್ಲ ಕರಿ ಆಗಾಕತ್ತದ. ಆಕೆ ಅವಸರದಾಗ ಏನ್ ಮಾಡಿದ್ಲು, ತಲೆ ಓಡಿಸಿ ಹೊಡೆಯತ್ತನ ಗೊತ್ತಾಗಿ ಅಕ್ಕಿ ಅಕ್ಕಿನ ತಗೊಂಬಂದಿದ್ಲು, ಹಿಟ್ಟು ಹಿಟ್ಟ ತಗೊಂಬಂದಿದ್ಲು. ಮುಂದ ಹಂಗ ಇಟ್ಕೊಂಬಂದ. ಏನ್ ಎಲ್ಲ ಕತ್ತಿ ಈಕಿನ ಮಾಡ್ಯಾಳ ನಂಗೆ ಹೇಳ್ತಾಳಲ್ಲ, ಏನ್ ತಲೆಯಲ್ಲಿ ಬರ್ಕೋಬೇಕಾಗಿತ್ತು ನಾನು ಅಂದ್ರೆ ನಾಳೆ ಹಂಗ ಮಾಡಿ ಗಿಡಿವ ಇವ. ಅಂದ್ರೆ ಟಿವಿ ಮಾಧ್ಯಮದಾಗ ನಾವನ್ನೆಲ್ಲ ನೋಡ್ಬೇಕಾಗ್ತದ. ಮನುಷ್ಯನಿಗೆ ಕಿಮ್ಮತ್ತು ಬರ್ಬೇಕಾಗಿದ್ದು ಎದರ್ಲಿಂದ ಬರ್ತದ ಅಂತಂದ್ರೆ, ಎದರ್ಲಿಂದ ಬರ್ತದ ಅಂತಂದ್ರೆ ತಲೆಯಾಗ ಇಟ್ಕೊಳ್ಬೇಕು ತಾಯಂದ್ರೆ. ನಮ್ಮೊಳಗೆ ಏನ್ ನಾವು ತುಂಬಿಕೊಂಡಿವಲ್ಲ ಅದರ್ಲಿಂದ ನಮ್ಮ ಕಿಮ್ಮತ್ತ ಹೆಚ್ಚಾಕೊಂತ ಹೊಕ್ಕೈತೆ ಅನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದ. ಸುಮ್ಮನೆ ಏನೇನೋ ತಗೊಂಡು ಹೋಗಿ ಅದರ್ಲಿಂದ ಇದರ್ಲಿಂದ ನಮ್ಮ ಕಿಮ್ಮತ್ತು ಎಂದೂ ಕೂಡ ಹೆಚ್ಚಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸಾಮ ಕಿಮ್ಮತ್ತು ಹೆಚ್ಚಾಗೋದು ಯಾವುದರಿಂದ ಅಂತಂದ್ರೆ ನಾವು ಯಾವುದರ ಸಂಘದಿಂದ ಹೊಕ್ಕಿವಲ್ಲ ಆ ಸಂಘದಿಂದ ನಮ್ಮ ಕಿಮ್ಮತ್ತು ಹೆಚ್ಚಾಕೊಂತ ಹೊಕ್ಕೈತಿ. ಯಾರು ಕುಟಾಗ ಅಡ್ಡಾಡಕತ್ತಾನ ಅದನ್ನ ನೋಡಿ ನಿಮ್ಗೆ ಗೌರವ ಕೊಡ್ತಾರೆ. ಮತ್ ನೀವು ಬ್ಯಾಡಾದ ವ್ಯಕ್ತಿ ಕುಟಾಗ ಅಡ್ಡಾಡಕತ್ತಿದ್ರಂದ್ರೆ ಅದನ್ನ ನೋಡಿ ನಿಮ್ಗೆ ಯಾರು ಕೂಡ ಗೌರವ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಮಂತ್ರಂ ಅಕ್ಷರಂ ನಾಸ್ತಿ, ಸಸ್ಯೌ ವನಸ್ಪತಿರ್ನಾಸ್ತಿ, ಪುರುಷೋ ಅಯೋಗ್ಯೋ ನಾಸ್ತಿ, ಯೋಜಕ ತತ್ರ ದುರ್ಲಭ. ಯೋಗ್ಯವಾದ ರೀತಿ ಒಳಗೆ ಹೇಳೋರು ಬೇಕಲ್ಲ. ನೋಡ್ರಿ, ಒಂದ್ ಕಡೆ ನಿಮ್ಗ ಇದು ಐತಿ, ಏನು ಜೋಗ ಜಲಪಾತ ಐತಿ. ಜೋಗ ಜಲಪಾತದೊಳಗ ಮ್ಯಾಗ್ಲಿಂದ ನೀರು ಬೀಳುವಂಥದ್ದನ್ನು ನೋಡಿ ಕೆಲವು ಮಂದಿ ಅದನ್ನ ಸರ್ ಎಂ ವಿಶ್ವೇಶ್ವರಯ್ಯ ನೋಡಿದ್ರು, what A waste ಅಂದ್ರು, ಅಲ್ಲೇ ಲಿಂಗನಮಕ್ಕಿ ಜಲಾಶಯ ಕಟ್ಟಿದ್ರು. ಇನ್ನೊಬ್ಬ ಅಂದ, ಎಷ್ಟು ಮ್ಯಾಗ್ಲಿಂದ ನೀರು ಬೀಳಾಕತ್ತದ, ಎಷ್ಟು ಸುಂದರವಾಗಿ ಬೀಳಾಕತ್ತದ. ಅದಕ್ಕೆ ಕವಿ ನಿಸ್ಸಾರ್ ಅಹಮದ್ ಅವರು ಒಂದು ಚಲೋ ಮಾತನ್ನು ಬರೆದ್ರು, ಜೋಗದ ಸಿರಿ ಬೆಳಕಿನಲ್ಲಿ ಅಂತ ಒಂದು ಚಲೋ ಪದ್ಯ ಬರೆದಿಲ್ಲ. ಒಬ್ಬರಿಗೆ ಅದರೊಳಗೆ ಕರೆಂಟ್ ಉತ್ಪತ್ತಿ ಆಗ್ಬೇಕಂತ ವಿಚಾರ ಮಾಡ್ಯಾರ, ಒಬ್ಬರಿಗೆ ಕಾವ್ಯ ಹುಟ್ಟದ, ಇನ್ನೊಬ್ಬ ಬಂದ ಜೀವನದಾಗ ಜಿಗುಪ್ಸೆ ಬಾಳಾಗೈತೆ ಅಂತ ತಿಳ್ಕೊಂಡು ಅದ ಜೋಗ ಜಲಪಾತ ಮ್ಯಾಗಲಿಂದ ತೆಳಗ್ ಬಿದ್ರೆ ಸಾಯ್ತಾನಂತ ಬಿದ್ದು ಸತ್ತಂತಾವ. ಕಾರಣ ಜೋಗ ಜಲಪಾತ ಒಂದಾದ, ಚಾಕು ಒಂದಾದ. ಡಾಕ್ಟರ್ ಕೈಯಾಕ ಪ್ರ ಸಿಕ್ರ ಪ್ರಾಣ ಉಳಿತದ, ಡಾಕು ಕೈಯ ಸಿಕ್ರ ಪ್ರಾಣ ಹೋಗ. ಚಾಕು ಒಂದಾದ, ಯಾವುದನ್ನ ಹೆಚ್ಚಬೇಕು ಯಾವುದನ್ನ ಬಿಡ್ಬೇಕು ಅನ್ನುವಂಥದ್ದು ವಿಚಾರ ಮಾಡ್ಬೇಕಲ್ಲ. ಎಲ್ಲರ ಕೈಯಾಗನು ಚಾಕು ಕೊಟ್ರೆ ಹೆಂಗಾಗ್ತದ, ಎಲ್ಲರ ಕೈಯಾಗ ಗನ್ ಕೊಟ್ರೆ ಹೆಂಗಾಗ್ತದ? ಇವತ್ತು ನಾವು ಸಂಸ್ಕಾರದಿಂದ ನಮ್ಮ ಮಕ್ಕಳನ್ನು ನಡೆಸ್ಕೊಳ್ಳಿಲ್ಲ ಅಂದ್ರೆ ಅಮೇರಿಕಾ ಅನ್ನುವಂಥ ದೊಡ್ಡ ದೊಡ್ಡ ಶ ಇದ್ರೊಳಗ ದೇಶದೊಳಗ ತಮ್ಮ ತಂದೆ ತಾಯಿಗಳನ್ನ ಒಂದು ಸಣ್ಣ ಏನಾದರೂ ಗೇಮ್ ಪಬ್ಜಿ ಆಡಕ್ಕೆ ಮೊಬೈಲ್ ಕೊಡಲಿಲ್ಲ ಅಂತ ತಿಳ್ಕೊಂಡು ಗುಂಡಿಟ್ಟು ಮಕ್ಕಳ ತಾಯಿ ತಂದೆಗಳನ್ನ ಕೊಲ್ಲುವಂತ ಪ್ರಯತ್ನ ಮಾಡ್ತಾರೆ ಅಂತಂದ್ರೆ ನಾವು ಏನು ಕಲ್ಸಕತ್ತೀವಿ ನಮ್ಮ ಮಕ್ಕಳಿಗೆ? ನಮ್ಮ ಮಕ್ಕಳಿಗೆ ಕಲಿಸ್ಬೇಕಾಗಿರುವಂಥದ್ದು ಹಿರಿಯರಿಗೆ ಗೌರವ ಕಲಿಸುವ ಕೊಡುವಂಥದ್ದನ್ನ ಕಲಿಸ್ಬೇಕು. ನೀ ಎಷ್ಟ ದೊಡ್ಡವಾದ್ರೂ ಸಹಿತ ತಂದೆ ತಾಯಿಗಳನ್ನ ಪ್ರೀತಿಯಿಂದ ನೋಡ್ಬೇಕಂತ ಕಲಿಸ್ಬೇಕು. ನಾ ಮೊನ್ನೆ ಹೇಳ್ಬೇಕಾದ್ರೆ ಅರ್ಧ ಆಯಿತು. ನಾನು ಹೇಳ್ತಾ ಇದ್ದೆ ಅವತ್ತ, ನೋಡ್ರಿ ಇಲ್ಲೇ ಧಾರವಾಡದೊಳಗೆ ಎರಡು ಮಕ್ಳು ಅಮೇರಿಕದಾಗ ಅದಾವ, ಒಬ್ಬ ತೀರ್ಕೊಂಡಿದ್ದಕ್ಕ ಒಬ್ಬರ ಬಂದಿದ್ದಕ್ಕ ಇನ್ನೊಬ್ಬ ಯಾಕೆ ಬರ್ಲಿಲ್ಲ ಅಂತ ಕೇಳಿದ್ರ ಅವ್ರ ತಂದಿಗೆ ಅವ ಉತ್ತರ ಕೊಟ್ಟಿದ್ದೇನಂದ್ರೆ, ಯಾರ್ದೋ ಕುಟ ಮಾತಾಡೋದನ್ನ ತಂದೆ ಕೇಳಿಸ್ಕೊಂಡ, ಇಲ್ಲ ನಾವು ಕೆಲಸದ ಒತ್ತಡದೊಳಗೆ ಬಿಜಿ ಇದೀವಿ, ಕೆಲಸದ ಒತ್ತಡದೊಳಗೆ ಬಿಜಿ ಇದೀವಿ. ಇವತ್ತ ನೀ ತಾಯಿ ತಿರ್ಕೊಂಡಾಗ ನೀ ಹೋಗಿ ಬಾ, ತಂದೆ ತೀರ್ತಾಗ ನಾ ಹೊಕ್ಕಿನಂತ ತಿಳ್ಕೊಂಡು ಅಂದಿದ್ದ ಮಾತು ಕೇಳ್ಕೊಂಡು ಅವತ್ತ ತನ್ನ ಆಸ್ತಿಯನ್ನ ಮತ್ತೊಬ್ಬರಿಗೆ ದಾನ ಕೊಟ್ಟು ಇಬ್ರು ಮಕ್ಕಳು ಬಂದು ನಮ್ಮ ಶವ ಸಂಸ್ಕಾರ ಮಾಡ್ಬೇಕಂತ ತಿಳ್ಕೊಂಡು ಡೆತ್ ನೋಟ್ ಬರೆದಿಟ್ಟು ತಂದೆ ಸತ್ತ. ಏನ್ ಮಾಡ್ತೀರಿ? ಏನ್ ಮಾಡುವಂಥದ್ದು? ಇಂಥ ಶಿಕ್ಷಣವನ್ನು ನಾವು ಕೊಡಕ್ ಬೇಕೇನ್? ನಾವು ಬರೇ ಇಂಜಿನಿಯರ್ ಮಾಡಕ್ ಹೊಂಟಿವಿ, ನಾವು ಬರೇ ಡಾಕ್ಟರ್ ಮಾಡಕ್ ಹೊಂಟಿವಿ. ಇವತ್ತು ಭಾಳ ಮಂದಿ ತಿಳ್ಕೊಳ್ಬೇಕು, ಇವತ್ತು ತಂದಿ ಮದರ್ಸ್ ಡೇ ಅನ್ನುವಂಥದ್ದು ನಾವು ಭಾಳ ಮಂದಿ ಮಾಡ್ತೀವಲ್ಲ, ಮದರ್ಸ್ ಡೇ ಅನ್ನುವಂಥವ್ರು ದಿವಸ ದಿವಸ ಎಷ್ಟು ಮಂದಿ ಎಷ್ಟು ಸ್ಟೇ ಸ್ಟೇಟಸ್ನಾಗ ಇಟ್ಕೊಂಡಿರ್ತಾರೆ. ಹಂಗ ನೋಡಿ, ಯಾರು ಸ್ಟೇಟಸ್ ನೋಡಿದ್ರು ಬರೇ ತಾಯಿ ಫೋಟೋ, ತಾಯಿ ಫೋಟೋ, ತಾಯಿ ಫೋಟೋ. ನೀವು ಇಟ್ಕೊಂಡು ತಾಯಿ ಫೋಟೋ ಪ್ರೇಮ ಒಂದು ಹತ್ತು ಪರ್ಸೆಂಟ್ ನಿಮ್ಮ ತಾಯಿ ಮೇಲೆ ಇದ್ದಿದ್ರೆ ನಮ್ಮ ಜೀ ದೇಶದೊಳಗೆ ಯಾವ ವೃದ್ಧಾಶ್ರಮ ಹೊರಗೆ ಬರ್ತಿದ್ದಿಲ್ಲ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೋಬೇಕು. ಡಾಕ್ಟರ್ ನಾಯಿ ಕಳೆದಿತ್ತು, ಡಾಕ್ಟರ್ನ ನಾಯಿ ಕಳೆದಿತ್ತು. ಡಾಕ್ಟರ್ ನಾಯಿ ಕಳೆದಿದ್ದಕ್ಕಾಗಿ ಆ ನಾಯಿ ಕಳೆದೈತಲ್ಲ ಅಂತ ತಿಳ್ಕೊಂಡು ಪೇಪರ್ನಾಗ ಹಾಕ್ಸಿದವ ಕಾಲ್ ಮಾಡಿದ, ನನ್ನ ನಾಯಿ ಕಳೆದೈತಿ, ಹುಡುಗಿ ಕೊಟ್ಟವ್ರಿಗೆ ಐವತ್ತು ಸಾವಿರ, ಮತ್ತು ಹುಡುಗಿ ಕೊಟ್ಟವ್ರಿಗೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾರಂತಂದ್ರೆ ನಾಯಿ ಎಷ್ಟು ಕಿಮ್ಮತ್ತಿಂದಿರ್ಬೇಕು ವಿಚಾರ ಮಾಡ್ಕೊಳ್ರಿ. ಅವಾಗ ಯಾರೋ ಒಬ್ರು ಫೋನ್ ಮಾಡಿದ್ರು, ಕಾಲ್ ಮಾಡಿದ್ರು, ಸ್ವಾಮಿ ನಿಮ್ಮ ನಾಯಿ ವೈಟ್ ಐತೇನ್ರಿ? ಹೌದು ನಮ್ಮ ನಾಯಿ ವೈಟ್ ಐತಿ. ಇಲ್ಲ ಕೊಳ್ಳಾಗ ಬೆಲ್ಟ್ ಕಟ್ಟಿರೇನ್ರಿ? ಹೌದ್ರಿ ಕೊಳ್ಳಾಗ ಬೆಲ್ಟ್ ಕಟ್ಟ್ಯಾರ. ಹಾಗಾದ್ರೆ ನಿಮ್ಮ ನಾಯಿ ಇಂತಲ್ಲಿ ಐತಿ, ಬಂದು ನೀವು ನಾಯಿ ಒಯ್ರಿ ಅಂತ ಹೇಳಿದವ. ಅವ ಬಂದ ಬಂದ ಕೂಡಲೇ ನಾಯಿ ಎಲ್ಲಿ ಹೋಗಿರ್ಲಿಲ್ಲ. ಅದು ನಾಯಿ ಎಲ್ಲಿ ಹೋಗಿತ್ತು ಅಂದ್ರೆ ಒಂದು ವೃದ್ಧಾಶ್ರಮದಾಗ ಬಂದು ಕುಂತಿತ್ತು. ವೃದ್ಧಾಶ್ರಮಕ್ಕೆ ಯಾಕೆ ಬಂದು ಕುಂತು? ಇದನ್ನ ನೀವು ಭಾಳ ಮಂದಿ ತಲೆಯಾಗಿಟ್ಕೋಬಹುದು. ವೃದ್ಧಾಶ್ರಮಕ್ಕೆ ಯಾಕೆ ಹೋಗಿತ್ತು ಅಂದ್ರೆ ರೊಕ್ಕ ಕೊಟ್ಟು ನಾಯಿಯನ್ನ ಡಾಕ್ಟರ್ ತಂದಿದ್ದ. ರೊಕ್ಕ ಕೊಟ್ಟು ನಾಯಿಯನ್ನ ಡಾಕ್ಟರ್ ತಂದಿದ್ರು ಸಹಿತ ಅದಕ್ಕೆ ಪ್ರೀತಿಯಿಂದ ಅಕ್ಕರೆಯಿಂದ ಒಂದು ಕೈ ತುತ್ತು ಹಾಕಿ ಅನ್ನ ಹಾಕಿದ್ ಮಾತ್ರ ಡಾಕ್ಟರ್ ತಾಯಿ ಹಾಕಿದ್ಲು. ಆ ತಾಯಿ ಹಾಕಿರ್ತಕ್ಕಂಥ ಅನ್ನವನ್ನು ನೆನೆಸ್ಕೊಂಡು ಡಾಕ್ಟರ್ ನಾಯಿ ತಗೊಂಡು ಮನೆಗೆ ಬಂದ ಮೇಲೆ ಆ ನಾಯಿ ಮನ್ಯಾಗ ಇಟ್ಕೊಂಡು ತಾಯಿಯನ್ನ ವೃದ್ಧಾಶ್ರಮದಾಗ ಇಟ್ಟಿದ್ದ. ಹತ್ತು ದಿವಸ ಅನ್ನ ಹಾಕಿದ್ದಕ್ಕೆ ನಾಯಿ ತನ್ನ ಕೊಳ್ಳಾಗಿನ ಚೈನ್ ಬಿಚ್ಕೊಂಡು ಹೋಗಿ ಆ ತಾಯಿ ಗುರುತನ್ನ ಇಟ್ಕೊಂಡು ವೃದ್ಧಾಶ್ರಮದಾಗ ಹೋಗಿ ಆ ತಾಯಿ ಅನ್ನ ಹಾಕಿದ್ದಕ್ಕೆ ಅವ್ರ ಹತ್ರ ಹೋಗಿ ಕುಂತಿತ್ತೆ ಹೊರತಾಗಿ ಡಾಕ್ಟರ್ ರೊಕ್ಕ ಕೊಟ್ಟು ತಂದಾನ ಅಂತ ತಿಳ್ಕೊಂಡು ಇವನ ಗುರುತನ್ನ ಮರ್ತಿತ್ತದು. ವಿಚಾರ ಮಾಡ್ರಿ, ಹತ್ತು ದಿವಸ ಅನ್ನ ಹಾಕಿದ್ದಂತ ಹತ್ತು ದಿವಸ ಅನ್ನ ಹಾಕಿರುವಂತ ತಾಯಿಯನ್ನು ನಾಯಿ ನೆನಪಿನಾಗ ಇಟ್ಕೊಂಡದ. ನಿನ್ನ ಮುಂಜಾಲಿಂದ ಸಂಜೆ ಮಟ್ಟ ನೀ ಮುಂಜಾನೆ ಸಾಲಿಗೆ ಹೋಗ್ಬೇಕಾಗಿತ್ತು ಅಂದ್ರೆ, ನೀ ಮುಂಜಾನೆ ಸಾಲಿಗೆ ಹೋಗ್ಬೇಕಾಗಿತ್ತಂದ್ರೆ ಫಸ್ಟ್ ಹೇಳಾಕಿನ ತಾಯಿ ಅಕ್ಕಿ ಎದ್ದು ಸ್ನಾನ ಮಾಡಿ ನಿನಗೆ ಡಬ್ಬಿ ಕಟ್ಟಿ ನಿನಗೆ ನೀರು ಕಟ್ಟು ಎಲ್ಲ ಮಾಡಿ ಇಷ್ಟು ದೊಡ್ಡವನ್ನು ಮಾಡಿ ಇಷ್ಟೆಲ್ಲ ದೊಡ್ಡವನ್ನು ಮಾಡಿ ಕೈ ತುತ್ತು ಕೊಟ್ಟು ಉಣಿಸಿರ್ತಕ್ಕಂಥ ತಾಯಿಯನ್ನು ತೊಗೊಂಡು ಹೋಗಿ ರುದ್ರಾಶ್ರಮದಾಗ ಇಡ್ತಿ ಅಂತಂದ್ರೆ ನಮ್ಮ ಡಾಕ್ಟರ್ ನಮ್ದು ದೊಡ್ಡ ಎಜುಕೇಶನ್ ತೊಗೊಂಡು ನಾವು ಏನು ಮಾಡೋರದೀವಿ ವಿಚಾರ ಮಾಡ್ಕೋಬೇಕಲ್ಲ. ಅದಕ್ಕೆ ಸರ್ಕಾರ ಸೌಲಭ್ಯಗಳನ್ನು ಕೊಡ್ತದ, ಸಂಸ್ಕಾರ ನಾವು ಮನ್ಯಾಗಿದ್ದವರ ಕೊಡ್ಬೇಕು. ಪ್ರತಿಯೊಬ್ಬ ನನ್ನ ಮಗ ಎಲ್ಲಿ ಹೊಂಟಾನ, ನೀವು ಮಗನ ಸಾಲಿ ಕಳಿಸಿದ್ರಿ, ಚಲೋ ಸ್ಕೂಲಿಗೆ ಹಾಕ್ಸಿದ್ರಿ, ರೊಕ್ಕ ಕೊಟ್ಟು ಫೀಸ್ ಕೊಟ್ಟು ಚಲೋ ಸ್ಕೂಲ್ನಾಗ ಹಾಕಿವಿ ಅಂತ ತಿಳ್ಕೊಂಡು ಭಾಳ ಮಂದಿ ಮಾತಾಡ್ತೀರಿ ಕರೆ.
ಆದ್ರೆ ನಿಮಗೆಲ್ಲರಿಗೂ ಗೊತ್ತಿರಲಿ, ಯಾವುದೇ ಒಬ್ಬ ತಂದೆ ತಾಯಿ ಬರೀ ಕೇವಲ ಶಾಲೆಗೆ ಮಕ್ಕಳನ್ನು ಕಲಿಸುವಂದ ಮಾತ್ರಕ್ಕೆ ಆ ಮಕ್ಕಳು ಶಾಲೆ ಕಲಿಯೋದಕ್ಕೆ ತಯಾರಿಲ್ಲ. ನೀವು ಮಕ್ಕಳು ಕೊಟ್ಟಾಗ ತಂದೆ ತಾಯಿನೂ ಸಹಿತ ಮತ್ತೆ ಹೊಳ್ಳಿ ಕಲಿಯುವಂತ ಪ್ರಯತ್ನವನ್ನು ಮಾಡಿದ್ರೆ ಮಾತ್ರ ಆ ಮಕ್ಕಳು ನಿಮ್ಮ ಕುಟಾಗ ಕಲಿತವೆ ಹೊರತಾಗಿ ಬರೀ ಅವನು ಓದಾಕ ಹಚ್ಚಿ ಟ್ಯೂಷನ್ಗೆ ಹಚ್ಚಿ ನೀವು ಟಿವಿ ಮುಂದೆ ಕುತ್ಕೊಂಡು ಏನಾದ್ರೂ ಮಾಡ್ಕೊಂತ ಬರೀ ಮೊಬೈಲ್ನಾಗನೇ ಧ್ಯಾನ ಮಾಡ್ಕೊಂಡು ಕುಂತು ಬಿಟ್ರಿ ಅಂತಂದ್ರೆ ಮಕ್ಕಳ ಮೇಲೆ ಪರಿಣಾಮಗಳು ಬೇರೆ ಹಾಕೊಂತ ಹೊಕ್ಕಾವ. ಹಾಗಾಗಿ ನಾವೆಲ್ಲರಿಗೂ ಗೊತ್ತದ ಇದೆಲ್ಲ ತಪ್ಪು ಅನ್ನೋದು ಎಲ್ಲರಿಗೂ ಗೊತ್ತದ. ಆದ್ರೆ ನಾವು ಯಾರೂ ಕೂಡ ಅದ್ರ ಬಗ್ಗೆ ವಿಚಾರ ಮಾಡ್ಲಿಕ್ಕೆ ಹೋಗೋದಿಲ್ಲ. ಕಾರಣ ಇಷ್ಟೇ, ನಾವು ವಿಚಾರ ಮಾಡ್ಕೋಬೇಕು, ಒಂದೊಂದು ಕಾಗದದ ತುಂಡು ಒಬ್ಬೊಬ್ಬರ ಕೈಯಾಗ ಸಿಕ್ಕ ಹೇಗೆ ತನ್ನ ಸ್ವರೂಪವನ್ನು ಬದಲಿ ಮಾಡ್ಕೊಂತದ, ಹಂಗ ಪ್ರಥಮವಾಗಿ ತಾಯಿ ಸಂಸ್ಕಾರ ಹಾಕ್ಬೇಕು. ಏನು ಸಂಸ್ಕಾರ ಹಾಕ್ಬೇಕು? ಈ ಜಗತ್ತಿನೊಳಗೆ ಎಂತಿಂತ ತಾಯಂದ್ರಾಗಿ ಹೋಗ್ಯಾರ, ನಿಮಗೆಲ್ಲ ಗೊತ್ತೈತೆ ಶಿವಾಜಿ ಮಹಾರಾಜರ ಉದಾಹರಣೆ. ಶಿವಾಜಿ ಮಹಾರಾಜರು ಎಷ್ಟು ದೊಡ್ಡವರು, ಎಷ್ಟು ದೊಡ್ಡವರು ಅಂತಂದ್ರೆ ಅವ್ರ ತಾಯಿ ಜೀಜಾಬಾಯಿ ಸಂಸ್ಕಾರ ಕೊಡ್ತಾಳೆ. ಮತ್ತೆ ಯಾವುದೇ ಸಮಯದೊಳಗೆ ಮಕ್ಕಳು ಕುಗ್ಗದಾಗ ಅವ್ರನ್ನ ಹೊಳ್ಳಿ ಎಬ್ಬಿಸುವಂತ ತಾಕತ್ತು ತಾಯಂದ್ರಲ್ಲಿ ಇರ್ತದ, ತಂದೆಯಲ್ಲಿ ಇರ್ತದ, ಗುರುವಿನಲ್ಲಿ ಇರ್ತದ. ಅವ್ರು ಹೇಳಬೇಕು, ನೀ ಹಿಂಗ್ ಮಾಡಿದ್ರೆ ಹಿಂಗಾಗ್ತದ ಅಂತ. ಜೀಜಾಬಾಯಿ ತಾನ್ ಮಗಳು ಚಂದ ಕಾಣ್ಲಿ ಅಂತ ಕೈಯಾಗ ಎರಡು ಚಲೋ ಖಡ್ಗ ಹಾಕಿದ್ಲು, ಕೈಯಾಗ ಚಲೋ ಬಂಗಾರದ ಖಡ್ಗ ಹಾಕಿದ್ಲು. ಹುಡುಗ ಹೊರಗೆ ಅಡ್ಡಾಡುವಂತ ಟೈಮ್ದೊಳಗ ಒಬ್ಬ ಬಡ ವ್ಯಕ್ತಿ ಬಂದ. ಬಡ ವ್ಯಕ್ತಿ ಬಂದು ನಮ್ಮ ಮನ್ಯಾಗ ಲಗ್ನದ, ಅದಕ್ಕೊಂದಿಷ್ಟು ಏನಾದ್ರು ಸಹಾಯ ಮಾಡು ಶಿವಾಜಿ ಅಂತ ಶಿವಾಜಿ ಕೇಳಿದ. ನೋಡು, ಹುಡುಗರಿಗೆ ಏನ್ ಗೊತ್ತಾಗ್ತದ? ಸಣ್ಣ ವಯಸ್ಸಿನ ಹುಡುಗ, ಸಣ್ಣ ವಯಸ್ಸಿನ ಹುಡುಗ ಯಾರೋ ಬಂದು ಏನೋ ಕೇಳಾಕತ್ತಾರ, ಕಷ್ಟ ಅಂತ ಬಂದಾರ ಅಂತ ತಿಳ್ಕೊಂಡು ತನ್ನ ಕೈಯಾಗಿರುವಂತ ಒಂದು ಬಳೆಯನ್ನ ಬಿಚ್ಚಿಕೊಟ್ಟ. ಏನ್ ಮಾಡಿದ? ಬಿಚ್ಚಿಕೊಟ್ಟ. ಹಿಂಗ ಬಿಚ್ಚಿ ಕೊಟ್ಟು ಬಂದ ಮೇಲೆ ಮನ್ಯಾಗ ತಾಯಿ ಏನಾರು ಬೇಯ್ತಾಳ ಏನೋ ಅಂತ ತಿಳ್ಕೊಂಡು ಹುಡುಗ ಆ ಕೈಯನ್ನ ಸುಮ್ಮನೆ ಹಿಂಗೆ ಹಿಂದಿಟ್ಕೊಂಡು ಊಟ ಮಾಡಾಕತ್ತಿದ್ದ. ಶಿವಾಜಿ ಕೈಯಾಗಿರುವಂತ ಎಲ್ಲಿ ಹೋಗೈತಿ ಬಳಿ ಅಂತ ಕೇಳಿದ್ಲೆ ತಾಯಿ. ಹುಡುಗ ಸುಳ್ಳು ಹೇಳ್ತೀಯ, ತಾಯಿ ಮುಂದೆ ಸುಳ್ಳು ಹೇಳ್ದಂಗೆ ಆಗ್ತದೆ. ಕೊಟ್ಟು ಬಂದಿನಂದ್ರೆ ತಾಯಿ ಹೊಡಿಬೋದು ಅಂತ. ಆ ತಾಯಿ ಬಗ್ಗೆ ಅವ್ನಿಗೆ ವಿಶ್ವಾಸ ಇತ್ತು. ಅಮ್ಮ ಅಮ್ಮ ಯಾರೋ ಒಬ್ಬರು ಬಂದರು, ನನ್ನ ಹತ್ರ ಕೇಳಿದ್ರು, ಕೇಳಿದ ತಕ್ಷಣ ನನಗೆ ಕೊಡಕ್ಕೆ ಇಲ್ಲ ಅಂತ ಅನಿಸ್ಲಿಲ್ಲ, ಹಾಗಾಗಿ ನನ್ನ ಕೈಯಾಗಿರುವಂಥ ಒಂದು ಬಳೆಯನ್ನು ಕೊಟ್ಟು ಬಂದೇನ ಅಂದಾಗ ಅವ್ರ ತಾಯಿ ಜೋರು ಕಪಾಳಕ್ಕೆ ಹೊಡೆದ್ಲು. ಯಾಕೆ ಹೊಡೆದ್ಲು ಹೇಳ್ರಿ? ಎದಕ್ಕೆ? ಹಾ, ಈಗ ನಾವು ಹಂಗಂದ್ರೆ ನಿಮ್ಮ ಕೈಯಾಗಿನ ಒಂದೊಂದು ಕೇಳ್ತೀವಿ, ಕೊಡ್ತಿರಲ್ಲ? ಹೇಳಾಕ ಕೇಳಾಕ ಚಂದ ಇರ್ತೈತಿ ನೋಡ್ರಿ. ಭಾಳ ಮಂದಿ ತಿಳ್ಕೊಂಡವ್ರಿಗೆ ಗೊತ್ತದ. ಆದ್ರೆ ಆ ತಾಯಿ ಹೊಡೆದಿದ್ದ ಅದಕ್ಕಂದ್ರೆ ಯಾಕೆ ಕೊಟ್ಟು ಬಂದಿ ಅಂತ ಹೊಡಿಲಿಲ್ಲ. ಅಲ್ಲ, ನಿನ್ನ ಮುಂದೆ ಕಷ್ಟ ಅಂತ ಬಂದಾಗ, ಕಷ್ಟ ಅಂತ ಬಂದಂತ ಟೈಮ್ದೊಳಗ ನಿನ್ನ ಮುಂದೆ ಕೈ ಒಡ್ಡದಾಗ ನೀ ಕೈಯಾಗಿಂದ ಒಂದ ಕೊಟ್ಟು ಬಂದಿಯಲ್ಲೋ ಶಿವಾಜಿ, ಇನ್ನೊಂದು ಕೈಯಾಗಿಂದ ಕೊಟ್ಟಿದ್ರೆ ಏನು ಗಂಟು ಹೊಕ್ಕಿತ್ತಂತ ಮಗಗ ಕಪಾಳಕ್ಕೆ ಹೊಡೆದು ಬುದ್ಧಿ ಕಲಿಸಿದು ಅಂತ ಒಂದು ಕಾರಣಕ್ಕಾಗಿ ಯಾರು ಜೈ ಜಯ ರಘುವೀರ ಸಮರ್ಥ, ಜೈ ಜಯ ರಘುವೀರ ಸಮರ್ಥ ಅಂತ ತಿಳ್ಕೊಂಡು ಸಮರ್ಥ ರಾಮದಾಸರು ಅವರ ಗುರುಗಳು ಅವನ ಮನೆಗೆ ಭಿಕ್ಷಕ್ಕೆ ಬಂದ್ರೆ ಸಮರ್ಥ ಶಿವಾಜಿ ಮಹಾರಾಜನ ಆಸ್ಥಾನದೊಳಗಿರ್ತಕ್ಕಂಥ ಎಲ್ಲ ಆಸ್ತಿನೂ ಸಹಿತ ಇವತ್ತಿನಿಂದ ನನ್ನ ಗುರು ಸಮರ್ಥ ರಾಮದಾಸರಿಗೆ ಸಂಬಂಧಪಟ್ಟಿದ್ದಂತ ತಿಳ್ಕೊಂಡು ಕಂಚಿನ ಪತ್ರದೊಳಗೆ ದಾನ ಮಾಡುವಂತ ಪ್ರಯತ್ನವನ್ನು ಮಾಡ್ತಾನಂದ್ರೆ ಅವತ್ತು ಕೊಟ್ಟ ಸಂಸ್ಕಾರ ಅಲ್ಲಿ ಮಟ್ಟ ಎತ್ತಿತ್ತು ಅನ್ನುವಂಥದ್ದನ್ನು ಯಾವ ತಂದೆ ತಾಯಿನೂ ಮರಿಬಾರದು. ಇವತ್ತು ನೀವು ಕೊಡ್ತೀರಿ ಸಂಸ್ಕಾರ, ಯಾವರ ಹಣ್ಣು ಬಂದಿರಬೇಕು, ಅವ್ರ ಪಾಪ ಹಣ್ಣು ಮಾರೋರು ಬರ್ತಿದ್ರು. ಈಗ ಎಲ್ಲ ಕಡೆನೂ ಅವರ ಇಟ್ಟು ಮಾರಾಕತ್ತಾರ. ಮೊದಲು ಹಣ್ಣು ಹೊತ್ತು ಮಾರ್ತಿದ್ರು ಅವ್ರು. ಹೊತ್ತು ಮಾರ್ಬೇಕಾದ್ರೆ ಮಾವಿನ ಹಣ್ಣಿನ ಸೀಸನ್ ಬಂತಂದ್ರೆ ಒಂದು ಹಣ್ಣು ಖರೀದಿ ಮಾಡ್ಬೇಕಾದ್ರೆ ಒಂದು ಡಜನ್ ಹಣ್ಣು ಟೇಸ್ಟ್ ನೋಡ್ತೀರಿ ನೀವು. ಬರೀ ಹೆಚ್ಚು ಕೊಡು ಒಂದು ಸ್ವಲ್ಪ ಹುಳಿ ಐತೆ ನೋಡು ತಡಿ ಅಂತಂದು ಬರೀ ಹೆಚ್ಚು ಕೊಟ್ಟು ಕೊಟ್ಟು ಕೊಟ್ಟ ಹೋಗೋದು ಹತ್ತ ಹಣ್ಣ, ಹೆಚ್ಚು ಕೊಟ್ಟಿದ್ವ ಇಪ್ಪತ್ತು ಹಣ್ಣಾಗಿರ್ತಾವ. ಬರೀ ಸುಮ್ಮನೆ ಹಂಗ ತೊಳೆದೆ ಹುಳಿ ಐತ್ವ ಬ್ಯಾಂಡಡಿ, ಹೆಚ್ಚು ಕೊಟ್ಟು ಏನು ಮಾಡ್ಬೇಕು ಅವ್ರು? ಮತ್ತೆ ಆಯ್ತು ಬಿಡ್ರಿ, ಅವ್ರು ಏನು ಅನ್ನಕ್ಕೂ ಬರಂಗಿಲ್ಲ, ಏನು ಬಿಡಕ್ಕೆ ಬರಂಗಿಲ್ಲ, ಒಂದು ಸ್ವಲ್ಪ ಹೊರಸ್ರಿ ಇದ್ರ ಮ್ಯಾಕ್ ಅಂತ ತಿಳ್ಕೊಂಡು ಅದನ್ನ ಹಿಂಗೆ ಹೊರಸ್ತಾರ. ಹೊರಸು ಮುಂದೆ ಒಂದು ಕೈಯಾಗ ಬಗಲಾಗ ಹುಡುಗನ ಹಿಡಿದಿರ್ತಾಳ, ಇನ್ನೊಂದು ಕೈಯಾಗ ಬುಟ್ಟಿ ಹಿಡಿದು ಹೊತ್ಕೊಂತಿರ್ತಾಳ. ಆ ಹುಡುಗ ಏನು ಮಾಡ್ತೈತಿ, ಪಟ್ನ ಒಂದು ಕೈಯಾಗಿಂದ ನಾಲ್ಕು ಹಣ್ಣು ತಗೋತೈತಿ. ಅದು ಹಿಂಗೆ ತಕೊಂಡು ಕೂಡ್ಲೇನ ಮಮ್ಮಿ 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 ಅಂತ ಆಕಿ ಹೋದ್ಮ್ಯಾಗ ಕೊಡಕ್ಕೆ ಹೊಕ್ಕೈತಿ. ಯಾವಾಗ ಕೈಯಾಗಿದ್ದ ಹಣ್ಣು ತಗೊಂಡು ಹಿಂಗೆ ಕೊಡಾಕ ಹೊಕ್ಕೈತಿ ಹುಡುಗ, ಕೊಟ್ಟು ಕೂಡಲೇ ಒಂದು ಜೋರು ಕಪಾಳ ಕೊಡಿತಾಳೆ. ಈಗ ಎದಕ್ಕೆ ಹೊಡಿತಾಳೆ ಹೇಳುವ? ಹಾ, ಎದಕ್ಕೆ ಎದಕ್ಕೆ ಹೊಡೆದ್ಲು? ಶಿವಾಜಿ ಮಹಾರಾಜಿಂದ ಉಲ್ಟಾ ಐತಿಲ್ಲ ಯಾವಾರ. ಆ ನೀವೆಲ್ಲಾರು ಇಷ್ಟ ಹಾಕೊಂಡು ಚಂದ ನಗ್ಯಾಕತ್ತೀರ ಅಂದ್ರೆ ಅದು ಎಲ್ಲ ನಿಮ್ಗೆ ಗೊತ್ತಾಗಕತ್ತೈತದ. ಯಾಕಂದ್ರೆ ಹಂಗೆ ಹೊಡೆದವ್ರ ನೀವು. ಯಾವಾಗ ಹುಡುಗಗೆ ಹೊಡಿತಾಳ, ಹೊಡೆದ ಕೂಡ್ಲೇನ ಅಂತಾಳ, ಅಲ್ಲ ದೇವ್ರು ಯಾರ ಕೈ ಕೊಟ್ಟಾನ, ಯಾರ ಕೈಯಾಗಿಂದ ಒಂದ ಹಣ್ಣು ತಗೊಂಡಿಯಲ್ಲ, ಇನ್ನೊಂದು ಕೈಯಾಗಿಂದ ಇನ್ನೊಂದು ಹಣ್ಣು ತಗೊಂಡಿದ್ರೆ ನಿಂದೇನು ಗಂಟಕ್ಕಿತ್ತಂತ ಇಲ್ಲಿ ಕೊಟ್ಲು. ಅವ ಚಲೋ ಆದ್ ನೋಡ್ರಿ ಹಂಗ ನಮ್ಮ ತಾಯಿ ಕಳುವು ಮಾಡಿದ್ರೆ ಖುಷಿ ಆಕ್ಕಾಳ, ಕಳುವು ಮಾಡಿದ್ರೆ ಖುಷಿ ಆಕ್ಕಾಳ, ಕಳುವು ಮಾಡಿದ್ರೆ ಖುಷಿ ಆಕ್ಕಾಳ ಅಂತ ಹುಡುಗ ಪೆನ್ಸಿಲ್ ಕದಿಯಾಕತ್ತು, ಮೊದಲು ಹಣ್ಣು ಕದಿಯಾಕತ್ತು, ಆ ನಂತರದಲ್ಲಿ ರೊಕ್ಕ ಕದಿಯಾಕತ್ತು, ಇದನ್ನ ಮಾಡಕತ್ತು, ಅದನ್ನ ಮಾಡಕತ್ತು. ಈಗ ನಮ್ಮ ಒಡ್ಡಟ್ಟೆ ಪಾಪ ಒಬ್ಬ ಮಂಜಪ್ಪ ಅಂತ ಬಂದಾನ, ಅವ ಹಿಂಗೆ ಬರ್ಬೇಕಾದ್ರೆ ನಲ್ವತ್ತು ಸಾವಿರ ರೂಪಾಯಿ ಪಿಕ್ ಪ್ಯಾಕೆಟ್ ಮಾಡ್ಯಾರ ನೋಡ್ರಿ ಅವ್ನು. ಏನು ಮಾಡ್ತೀರಿ? ಕಳುತನ ಅನ್ನುವಂಥದ್ದು ಯಾಕೆ ಬಂತ ಹೇಳ್ರಿ? ಯಾರೋ ಒಬ್ಬರು ಕೊಟ್ಟಿದ್ದಲ್ಲ ಸಂಸ್ಕಾರ, ಯಾರೋ ಕೊಟ್ಟಿದ್ದಕ್ಕನ ಇವತ್ತು ಮಂದಿ ಮತ್ತೊಬ್ಬರಿಗೆ ಜೇಬಿಗೆ ಕೈ ಹಾಕಿ ರೊಕ್ಕ ತಗೊಂಡು ಬದುಕ್ತೀನಿ ಅಂದ್ರೆ ವಿಚಾರ ಮಾಡ್ಕೊಳ್ಬೇಕು. ಹಾಲು ಕುಡ್ದವ್ರ ಬದುಕಾಕ್ ತಯಾರಿಲ್ಲ ಜಗತ್ನ್ಯಾಗ, ಇನ್ನು ವಿಷ ಕುಡಿದು ನಾ ಬದುಕ್ತೀನಿ ಅಂದ್ರೆ ಯಾರ ಇದಕ್ಕೂ ಸಾಧ್ಯ ಇಲ್ಲ. ನೀ ದುಡ್ದಿದ್ದನ್ನ ಮಾತ್ರ ನೀ ತಿನ್ಬೇಕೇ ಹೊರತಾಗಿ ಮತ್ತೊಬ್ಬರನ್ನ ಬಡ್ಕೊಂಡು ಬಂದು ತಿನ್ನೋರು ಜಗತ್ನಾಗ ಯಾವತ್ತೂ ದೊಡ್ಡವರಾಗೋದಿಲ್ಲ ಅನ್ನುವಂಥ ಸತ್ಯ ನಮ್ಮೆಲ್ಲರಿಗೆ ಗೊತ್ತಾಗ್ಬೇಕಾಗ್ತದ. ನೋಡ್ರಿ, ಹುಡುಗ ಸಣ್ಣ ಸಣ್ಣ ಪೆನ್ಸಿಲ್ ಕದಿಯಾಕತ್ತಾಗ ಸಾಲ್ಯಾಗ ಮಾಸ್ತರ್ ಹೇಳಿದ್ರು, ಏಯ್ ನೀ ಬರೇ ಪೆನ್ಸಿಲ್ಲೇ ಕದ್ಕೊಂತ ಹೊಂಟಿ, ಬಂತೊಬ್ಬರಿಗೆ ಡಿಸ್ಟರ್ಬ್ ಆಗತ್ತದ ನಿನ್ನಿಂದ, ಹಾಗಾದ್ರೆ ಏನ್ ಮಾಡ್ಬೇಕು? ನಿಮ್ಮ ಅಪ್ಪನ ಕರೆಸ್ತೀನಿ ನಾಳೆ, ಕರ್ಕೊಂಬ ಇಲ್ಲ ಅವ್ನ ಮುಂದೆ ಕಂಪ್ಲೇಂಟ್ ಹೇಳ್ತೀನಿ. ಅವ್ರಪ್ಪ ಬಂದ, ಅವಾಗ ಏನ್ರಿ ನನ್ನ ಮಗನ ಕಂಪ್ಲೇಂಟ್ ಅಂತ ಕೇಳಿ, ಭಾಳ ಮಜಾ ಐತಿ, ಸೂಕ್ಷ್ಮ ಐತಿ, ತಿಳ್ಕೊಂಡ್ರಟ್ಟ ಗೊತ್ತಾಕತಿ. ಅವ ಅಂದ, ಏನ್ರಿ ನಮ್ಮ ಮಗನ ಕಂಪ್ಲೇಂಟ? ಏನು ಕಂಪ್ಲೇಂಟ್ ಇಲ್ಲ, ನಿಮ್ಮ ಮಗ ಬರೀ ಪೆನ್ಸಿಲ್ ಕದಿಯಾಕತ್ತಾನ, ಪೆನ್ ಕದಿಯಾಕತ್ತಾನ, ಕಂಪಾಸ್ ಕದಿಯಾಕತ್ತಾನ, ಎಷ್ಟು ಸಲ ಹೇಳಿದ್ರಿ ಅವಂಗ, ಎಷ್ಟು ಸಲ ಹೇಳೋದು, ಹೇಳಿದ್ದನ್ನ ಪದೇ ಪದೇ ಮಾಡ್ತಾನ. ಹಿಂಗಂದಾಗ ಅವ್ರಪ್ಪ ಏನು ಅನ್ಬೇಕ್ರಿ, ಎಷ್ಟು ಸಲ ಹೇಳ್ತೀನಿ ರೀ ಸರ್, ಇವ ದಡ್ಡ ಅದಾನ ಇವ, ಇವ್ ಗೊತ್ತಾಗೋಲ್ಲ. ಲೇ ಸಣ್ಣ ಪುಟ್ಟ ಇಲ್ಲಿ ಯಾಕೆ ತೊಗೊಂಬರ್ತಿಲ್ಲ, ಆಫೀಸ್ನಾಗ ಬರ್ಬೇಕಾದ್ರೆ ನಾ ತೊಗೊಂಬರ್ತೀನಿ ಅಂತ ಹೇಳ್ತೀನಿ ರೀ. ತಿಳಿದಿಲ್ಲ ನಿಮಗಿದು.
ಸಣ್ಣ ಪುಟ್ಟ ಸಾಲ್ಯಾಗ ಯಾಕೆ ತರ್ತಿಲ್ಲ, ನಾ ಆಫೀಸ್ನಾಗಿಂದ ಬರ್ಬೇಕಾದ್ರೆ ಹಿಡ್ಕೊಂಡು ಬರ್ತೀನಿ ಅಂದ್ರೆ ಮಗ ಇಲ್ಲಿ ಕದ್ರ ಅವ್ರಪ್ಪ ಆಫೀಸ್ನಾಗ ಕದ್ಯಾವ ಅಂತ ವಿಚಾರ ಮಾಡ್ಕೊಳ್ಳಿ. ಎಲ್ಲ ಫ್ಯಾಮ್ಲಿನ ಹೆಂಗಿರ್ಬೇಕಂತ ನಮಸ್ಕಾರ ಮಾಡಿದವ. ಮರುದಿವ್ಸ ಹಿಂಗ್ ಹೊಂಟಾನ, ಹೋಗ್ಬೇಕಾದ್ರೆ ಮತ್ತೆ ಏನ್ ಪೆನ್ಸಿಲ್ ಕದ್ಯಾವ ಇದ್ನಲ್ಲ, ಯಾರ್ದೋ ಮಾವಿನ ಹಣ್ಣಿನ ಗಿಡದಾಗ ಹಣ್ಣು ಕದಿಯಾಕತ್ತ. ನಿಂಗೆ ಹಣ್ಣು ಕದಿಯಾಕತ್ತಿಂದ ಅಲ್ಲಿ ನೋಡಿದ್ರೆ ಪೆನ್ಸಿಲ್ ಕದೀತಿದ್ದಿ, ಇಲ್ಲಿ ನೋಡಿದ್ರೆ ಹಣ್ಣು ಕದೀತಿದ್ದಿ, ನಿನಗೇನು ಹೇಳೋರು ಕೇಳೋರು ಯಾರು ಅದಾರ ಇಲ್ಲಿ, ಕರ್ಕೊಂಡು ಬರ್ತೀನಿ ತಡಿ ನಿಮ್ಮ ಅಪ್ಪನ ಅಂದಾಗ ಅಲ್ಲಿ ಯಾಕೆ ಹೋಗ್ತೀರಿ ಬರ್ರಿ ಸರ್ ಅಂದವ. ನಿಮ್ಮ ಅಪ್ಪನ ಕರೆ ಯಾಕೆ ಹೊಂಟಿನ ಅಂದಾಗ ತೆಳಗಿನ ಟೊಂಗ್ಯಾಗ ನಾ ಅದೇನ್ರಿ, ಮ್ಯಾಗಿನ ಟೊಂಗ್ಯಾಗ ನಮ್ಮ ಅಪ್ಪ ಅದಾನ್ರಿ ಅಂದವ. ಇದಕ್ಕೆ ಸಂಸ್ಕಾರ ಅಂತಾರೆ ಏನು? ಇದಕ್ಕೆ ಇದಕ್ಕೆ ಸಂಸ್ಕಾರ ಅಂತಾರೆ. ನಿಮ್ಮ ಪ್ರಭಾವ, ನಿಮ್ಮ ಸ್ವಭಾವ ಮಕ್ಕಳ ಮೇಲೆ ಪ್ರಭಾವವನ್ನು ಬೀರತೈತೆ. ನೀವು ಹೇಗಿರ್ಬೇಕು ಮಕ್ಕಳ ಮುಂದೆ? ಯಾಕೆ ಮಕ್ಕಳು ಬೇಗಳನ್ನ ಕಲಿತಾವ ಅಂತಂದ್ರೆ, ನೀವು ಪ್ರತಿ ಪದೇ ಇಲ್ಲಿರ್ತಕ್ಕಂಥ ರೈತಾಪಿ ಜನ ನಿಮ್ಮ ನಿಮ್ಮ ಮಕ್ಕಳ ಕೈಯಾಗ ರೊಕ್ಕ ಕೊಟ್ಟು ತಂಬಾಕು ಚೀಟ್ ತಗೊಂಡು ಬಾ, ನಿಮ್ಮ ಮಕ್ಕಳ ಕೈಯಾಗ ರೊಕ್ಕ ಕೊಟ್ಟು ನೀವು ಹೋಗಿ ಏನಾದ್ರೂ ಸೆರೆ ತಗೊಂಡು ಬಾ, ನಿಮ್ಮ ಮಕ್ಕಳ ಕೈಯಾಗ ರೊಕ್ಕ ಕೊಟ್ಟು ನೀವು ಹೋಗಿ ಒಂದು ಬಿಡಿ ಸಿಗರೇಟ್ ತಗೊಂಡು ಬಾ ಅಂತಂದ್ರೆ ಮೊದಲು ಮೊದಲು ತಂದಂಗ ಮಾಡ್ತಾವ, ಎರಡನೇ ಸಲಕ್ಕೆ ತಿಂದಂಗ ಮಾಡ್ತಾವ, ಮೂರನೇ ಸಲಕ್ಕೆ ಅದನ್ನ ಕುಡ್ಕೊಂಡ ಬರ್ತಾವ. ಯಾರು ಕಲಿಸಿದ್ರಪ್ಪ ಸಂಸ್ಕಾರನ? ಯಾರು ಕಲಿಸಿದ್ರು? ಯಾರು ಕಲಿಸಿದ್ರು ಅಂದ್ರೆ ನಾವ ಕಲಿಸ್ದವ್ರು. ಒಬ್ಬ ಮಗ ಭಯಂಕರ ಕುಡಿತಿದ್ದ, ಭಯಂಕರ ಕುಡಿತಿದ್ದ. ಸ್ವಾಮಿಗಳ ಮುಂದೆ ಬಂದು ಹೇಳಿದ್ರ ಅವ್ರು, ಏನ್ರಿ ಅಪ್ಪ ನನ್ನ ಮಗ ಸಿಕ್ಕಾಪಟ್ಟಿ ಕುಡಿಯಾಕತ್ತಾನ, ಯಾರು ಹೇಳಿದ್ರೆ ಬಿಡುವಲ್ಲ, ನೀವರ ಒಂದ್ ಸ್ವಲ್ಪ ಏನೋ ಹೇಳಿ ಬಿಡಿಸ್ರಿ ಅಪ್ಪ ಅವನ್ನ. ಸ್ವಾಮಿಗಳು ಹೇಳಿದ್ರಂತ, ಅಲ್ಲೋ ಕುಡಿದನ್ನುವಂಥದ್ದು ಎಲ್ಲರಿಗೂ ಕೆಟ್ಟ ಅನ್ನೋದು ಎಲ್ಲರಿಗೂ ಗೊತ್ತೈತಿ, ಯಾಕೆ ಕುಡಿದು ಹಾಳಾಗಕತ್ತಿದಿ? ಚಲೋ ಜಗತ್ನ್ಯಾಗ ಕುಡಿಯುವಂತ ಸಾಮಗ್ರಿಗಳು ಭಯಂಕರ ಅದಾವ, ಚಲೋ ಚಲೋ, ಅವನು ಬಿಟ್ಟು ಹಾಳಾಗದೆ ಯಾಕೆ ಕುಡಿಯಾಕತ್ತಿದಿ? ಅದನ್ನ ಬಿಡು, ಬಿಟ್ಟು ಚಲೋದು ಕುಡ್ಕೊಂಡು ಜೀವನ ಮಾಡು ಅಂತ ಹೇಳಿದ್ರೆ, ಒಳ್ಳೇದನ್ನ ಹೇಳಕ್ ಹೋದ್ರೆ ಗುದ್ದಾಡೋನ್ ಬಾ ಅನ್ನೋ ಮಂದಿ ಭಾಳ ಐತಿ. ಈಗ ಒಳ್ಳೇದು ಚಲೋ ಹೇಳಕ್ ಹೋದ್ರೆ ಏ ನೀ ಏನ್ ಬುದ್ಧಿ ಹೇಳ್ತಿ ಅಂತ ಹಿಂಗ ಗುದ್ದಾಡೋ ಮಂದಿ ಮುಂದೆ ಏನ್ ಹೇಳ್ಬೇಕು? ಅವ ಅಂದ, ನಾ ಯಾರ ಮಾತು ಕೇಳೋದಿಲ್ರಿ ಅಂದವ. ಬಿಡಪ್ಪ ಅಂತ ತಿಳ್ಕೊಂಡು ಅವರಪ್ಪ ಕೈ ಮುಗಿದು ಗುರುಗಳ ಮಾತಿಗೆ ಬೆಲೆ ಕೊಡುವಲ್ಲಿ. ಯಾಕೆ ಗುರುಗಳ ಮಾತಿಗೆ ಬೆಲೆ ಕೊಡೋದಿಲ್ಲ ಅಂದ್ರೆ, ನೀ ಮೊದಲು ಬಂದು ಗುರುಗಳಿಗೆ ಹೇಳ್ಬೇಕಾಗಿತ್ತು. ಗುರುಗಳ ಹತ್ರ ಯಾವ ವಯಸ್ಸಿನಾಗ ನಮ್ಮ ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕಾಗಿತ್ತಲ್ಲ, ವಯಸ್ಸಿನೊಳಗೆ ಮಕ್ಕಳನ್ನ ಕರ್ಕೊಂಡು ಬಂದಂತ ಟೈಮ್ದೊಳಗೆ ಸಣ್ಣ ವಯಸ್ಸಿನೊಳಗೆ ಮಠಕ್ಕೆ ಗುಡಿಗೆ ಹಿರಿಯರ ಹತ್ರ ನೀ ಮಕ್ಕಳನ್ನ ಕರ್ಕೊಂಡು ಬಂದಿದ್ದೆ ಅಂದ್ರೆ ದೊಡ್ಡವಾದ ಮೇಲೆ ಆ ಮಕ್ಕಳು ನಿಮ್ಮ ಮಾತು ಕೇಳ್ತಾವ, ಗುರುಗಳ ಮಾತು ಕೇಳ್ತಾವ. ನೀ ಅವ್ರ ಸಂಸ್ಕಾರನ ಹಾಕಿಲ್ಲ, ಆ ಪದ್ಧತಿಯನ್ನ ಹಾಕಿಲ್ಲ. ಮೊಮ್ಮಕ್ಕಳು ದೊಡ್ಡವರಾಗಿ ಕರ್ಕೊಂಡ್ ಬಂದು ಮರವಾಗಿ ಬಗ್ಗದ್ದು ಸಸಿಯಾಗಿ ಬಗ್ಗದ್ದು ಮರವಾಗಿ ಬಗ್ಗಿತ್ತೆ, ದೊಡ್ಡದಾಗಿನ ಬಗ್ತದನ ಅದು. ಅವರಪ್ಪಂದ ಹೆಂಗಾರ ಮಾಡು, ಗೌರವ ಸಿಗ್ಲಿಲ್ಲ ಅಂತ ತಿಳ್ಕೊಂಡು ಮಕ ಒಣಸ್ಕೊಂಡು ಮನೆಗೆ ಹೋಗೋದಲ್ಲ, ಅಲ್ಲಿಂದ ಹೊರಡಬೇಕು. ಅದನ್ನು ತಗೊಂಡು ಯೋಗ್ಯ ಬೆಲೆಯನ್ನ ಕೊಡುವಂತ ಯೋಗ್ಯ ಜಾಗದೊಳಗೆ ಅದನ್ನು ತಗೊಂಡು ಹೋಗಿ ಆ ಮುತ್ತು ರತ್ನ ಮಾರುವಂತ ಅಂಗಡಿಯಾಗ ಇಟ್ರಂದ್ರೆ ಅದಕ್ಕೆ ಲಕ್ಷ ಲಕ್ಷ ಬೆಲೆ ಹೆಂಗೆ ಕೊಡ್ತಾರ. ಇವತ್ತು ನನಗಿಲ್ಲಿ ಬೆಲೆ ಸಿಕ್ಕಿಲ್ಲ ಅಂತ ತಿಳ್ಕೊಂಡು ಜಗತ್ತಿನಾಗ ನನಗೆ ಬೆಲೆನೇ ಇಲ್ಲ ಅಂತ ತಿಳ್ಕೊಂಡು ಯಾರು ಕೂಡ ವಿಚಾರ ಮಾಡಬಾರ್ದು. ನಾವು ಸಹಿತ ಅಲ್ಲಿಂದ ಒಂದಿಷ್ಟು ಹೋಗಿ ಚಲೋ ಯೋಗ್ಯವಾದಂಥ ಜಾಗದೊಳಗೆ ನಮ್ಮ ಬದುಕನ್ನು ನಾವು ಹಸನು ಮಾಡ್ಕೊಂಡ್ರೆ ಅಲ್ಲಿ ಬೆಲೆ ಸಿಕ್ಕೇ ಸಿಗುತ್ತದ ಅನ್ನುವಂಥ ಸತ್ಯವನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಅಂತ ಜೀವನದೊಳಗೆ ಶಿವಾಜಿ ಮಹಾರಾಜನ ತಾಯಿ ಜೀಜಾಬಾಯಿ ಹಾಕಿರುವಂತಹ ಸಂಸ್ಕಾರ. ಥಾಮಸ್ ಅಲ್ವಾ ಎಡಿಸನ್, ಇವತ್ತೆಲ್ಲ ಬೆಳಕಿನಾಗ ಕುಂತೀವಿ ನಾವು, ಬೆಳಕಿನಾಗ ಕುಂತವ್ರೆಲ್ಲ ವಿಚಾರ ಮಾಡ್ಕೊಳ್ಬೇಕು. ಥಾಮಸ್ ಅಲ್ವಾ ಎಡಿಸನ್ ಅನ್ನ ಮೊದಲು ಮನೆ ಬಿಟ್ಟು ಸ್ಕೂಲ್ ಬಿಟ್ಟು ಹೊರಗೆ ಹಾಕಿದ್ರು. ಸ್ಕೂಲ್ ಬಿಟ್ಟು ಹೊರಗೆ ಹಾಕಿದ್ರು ಸಹಿತ ಆದ್ರೆ ತಾಯಿ ಒಂದ್ ಪತ್ರ ಕೊಟ್ಟ ಕಳಿಸಿದ್ರ ಆಕಿಗೆ. ಆ ಪತ್ರವನ್ನು ಓದಿ ತಾಯಿ ಚಾಲೆಂಜ್ ತಗೋತಾಳ. ಜಗತ್ತಿನೊಳಗೆ ಯಾವುದು ನಮಗೆ ಚಾಲೆಂಜ್ ಮಾಡ್ತದ ಅದ ನಮ್ಮನ್ನು ಚೇಂಜ್ ಮಾಡ್ತದ. ಇದು ಎಲ್ಲ ತಾಯಿ ಅಂದ್ರೆ ತಲೆಯಾಗ ಇಟ್ಕೊಳ್ರಿ. ನಿಮ್ಮ ಮಕ್ಕಳಿಗೆ ಎಂಥ ಸಂಸ್ಕಾರವನ್ನು ನೀವು ಕೊಡುವಂಥವ್ರು ಆಗ್ಬೇಕಂದ್ರೆ ಜಗತ್ತಿನೊಳಗಿರ್ತಕ್ಕಂಥ ಎಲ್ಲಾ ವ್ಯಕ್ತಿಗಳು ಸೆಲ್ಯೂಟ್ ಹೊಡಿಬೇಕು ನಮ್ಮ ಮಕ್ಕಳಿಗೆ. ಆ ಭಾವನೆ ಇಟ್ಕೊಂಡು ನಮ್ಮ ಮಕ್ಕಳನ್ನ ಬೆಳೆಸುವಂತ ಪ್ರಯತ್ನ ಮಾಡ್ಬೇಕು. ಹಂತ ಹಂತವಾಗಿ ಯಾವುದೇ ಒಂದು ಸಸಿಯನ್ನ ಬೆಳೆಸಬೇಕಾದ್ರೆ ಸರ್ಕಾರದಿಂದ ಸಸಿಯನ್ನ ಹಚ್ಚಿದ್ರೆ ಅದಕ್ಕೊಂದು ಉದ್ದೊಂದು ಕೋಲ್ ಕೊಡ್ತಾರೆ. ಏನ್ ಕೊಡ್ತಾರಮ್ಮ? ಕೋಲ್ ಕೊಡ್ತಾರೆ. ಏನ್ ಕೊಡ್ತಾರ? ಅವನು ಶಾವಿಗೆ ಮಾಡಕ್ ಚಲೋ ಅಂತ ಹೇಳ್ಕೊಂಡು ಕಿತ್ಕೊಂಡ್ಬಂದು ಮನೆಗೆ ಇಟ್ಕೊಂತೀರಿ ನೀವು. ಆ ಕೋಲು ಏ ಬೇಕಾದ ಯಾಕೆ ಅವ್ರು ಹಚ್ಚೋ ಕೆಲಸ ನಮ್ದು. ಎಲ್ಲಾ ಯೋಜನೆಗಳು ನಮಗಾಗಿ ಅದಾವ, ಚಲೋ ಮಾಡೋದಕ್ಕೆ ಅದಾವ. ನಮ್ಮ ಕೋಆಪರೇಟಿವ್ ಅಂದ್ರೆ ನಮ್ಮ ಸಹಕಾರ ಇರ್ಲಿಲ್ಲ ಅಂದ್ರೆ ಯಾವ ಯೋಜನೆ ನಮ್ಮನ್ನು ಉದ್ಧಾರ ಮಾಡ್ತಾವ ಹೇಳಿ ನೋಡೋಣ. ನಾವು ವಿಚಾರ ಮಾಡ್ಕೋಬೇಕು. ಅಂದ ಒಂದು ಕೋಲನ್ನು ಸಪೋರ್ಟ್ ಆಗಿ ಕೊಡುವಂಥದ್ದು ಸಸಿಗೆ ಯಾಕಂತಂದ್ರೆ ಅಡ್ಡಾದಿಡ್ಡಿ ಬೆಳೆದಿರ್ತಕ್ಕಂಥ ಮರ, ಅಡ್ಡಾದಿಡ್ಡಿ ಬೆಳೆದಿರ್ತಕ್ಕಂಥ ಮರ ಅದು ಒಲಿಗೆ ಹೋಗ್ತದೆ. ಸೀದಾ ಬೆಳೆದಿರ್ತಕ್ಕಂಥ ಮರ ಅದು ಮತ್ತೆ ನೂರು ವರ್ಷ ಮನೆಯ ತೊಲೆಯಾಗಿ ನಿಲ್ಲುತ್ತದೆ. ಅಡ್ಡಾದಿಡ್ಡಿ ಬೆಳೆದು ಒಲಿಗೆ ಹೋಗುವಂತ ಕಟ್ಟಿಗೆ ಆಗಬಾರ್ದು, ಸೀದಾ ಬೆಳೆದು ತೊಲೆಯಾಗಿ ನಿಲ್ಲುವಂತಹ ಕೆಲಸವನ್ನ ನಾವೆಲ್ಲ ಮಾಡಬೇಕು. ಜರಗನಹಳ್ಳಿ ಶಿವಶಂಕರ್ ಒಂದು ಚಲೋ ಮಾತನ್ನು ಹೇಳ್ತಾರ, ಹಲವಾರು ವರ್ಷ ನೆರಳಾಗಿ ನಿಂತ ಮರ ತೊಲೆಯಾಗಿ ಉಳಿಯಿತು ನೂರು ವರ್ಷ. ಹಲವಾರು ವರ್ಷ ನೆರಳಾಗಿ ನಿಂತದ, ಮತ್ತೆ ತೊಲೆಯಾಗಿ ನೂರು ವರ್ಷ ನಮ್ಮ ಮನ್ಯಾಗ ಇರ್ತದ. ಆದ್ರೆ ನೂರಾರು ವರ್ಷ ನೆಲವ ನಾಳಿದ ಅರಸ ಹೆಣವಾಗಿ ಉಳಿಯಲಿಲ್ಲ ಮನೆಯೊಳಗೆ ಮೂರು ದಿವಸ ಅಂತ ಅವ್ರು ಚಲೋ ಮಾತನ್ನ ಬರೆದಾರ. ಇಟ್ಟು ಅನಿಶ್ಚರವಾಗಿರ್ತಕ್ಕಂಥ ಬದುಕು ನಾವು ಇಟ್ಕೊಂಡು ಬದುಕಾಕತ್ತೀವಿ. ಅದರೊಳಗೆ ಒಂದಿಷ್ಟು ಚಲೋ ಸಂಸ್ಕಾರ ಕೊಟ್ಟು ಭಾಳ ಮಂದಿ ಮುಖಕ್ಕೆ ಚಲೋ ಚಲೋ ಮೇಕಪ್ ಮಾಡ್ಕೊಂಡು ಚಂದ ಕಾಣಬೇಕಂತೀವಿ. ಮುಖಕ್ಕೆ ಮೇಕಪ್ ಮಾಡ್ಕೊಳ್ಳೋದ್ರಿಂದ, ಮುಖಕ್ಕೆ ಚಲೋ ಪೌಡರ್ ಹಚ್ಕೊಳ್ಳೋದ್ರಿಂದ ಮನುಷ್ಯ ಚಂದ ಕಾಣೋದಿಲ್ಲ. ಒಳ್ಳೆ ಸಂಸ್ಕಾರಯುತವಾಗಿರುವಂಥ ಜೀವನವನ್ನು ಇಟ್ಟುಕೊಂಡು ಯಾವ ಬದುಕ್ತಾನ ಅವ ಸಮಾಜದಾಗ ಭಾಳ ದೊಡ್ಡವಾಕ್ಕನ, ಭಾಳ ಚಂದ ಕಾಣ್ತಾನ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳಿ, ಆ ತಾಯಿ ಮಗ ಹೊರಗೆ ಹಾಕ್ಯಾರಂತ ದುಃಖ ಪಡ್ಲಿಲ್ಲ. ಲೈಬ್ರರಿಗೆ ಹೋಗ್ತಾಳ, ಲೈಬ್ರರಿಗೆ ಹೋಗಿ ತಾನ ಓದ್ತಾಳ, ತಾನ ಓದಿ ಮಗುವಿಗೆ ಪಾಠ ಮಾಡ್ತಾಳ. ಎಷ್ಟು ಪಾಠ ಮಾಡಿ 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 ದೊಡ್ಡವನನ್ನು ಮಾಡಿದ್ಲು ಅಂತಂದ್ರೆ ಆ ವ್ಯಕ್ತಿ ನೊಬೆಲ್ ತಗೊಳ್ಳುವಷ್ಟು ಮಟ್ಟಿಗೆ ದೊಡ್ಡವಕ್ಕನ. ಇಡೀ ಜಗತ್ತು ಬೆಳಕಿನಾಗ ಕುತ್ಕೊಂಡು ಆನಂದವಾಗಿ ಬೆಳಕಿನೊಳಗೆ ಆನಂದವನ್ನು ಪಟ್ಟು ಈ ರಾತ್ರಿ ಒಳಗನು ಹಗಲನ್ನು ಮಾಡ್ಕೊಂಡು ನಾವು ಬದುಕಾಕತ್ತೀವಿ ಅಂದ್ರೆ ಇದನ್ನು ಕಂಡು ಹಿಡಿದಿರ್ತಕ್ಕಂಥ ಥಾಮಸ್ ಅಲ್ವಾ ಎಡಿಸನ್ ಹಿಂದೆ ಅವರ ತಾಯಿ ಪಾತ್ರ ಭಾಳ ದೊಡ್ಡದೈತೆ ಅನ್ನುವಂಥದ್ದು ನಾವು ತಿಳ್ಕೊಬೇಕು. ಮತ್ತಿಷ್ಟೆಲ್ಲ ಕತಿ ಕೇಳ್ತೀವಿ, ಇಷ್ಟೆಲ್ಲ ಮಾತಾಡ್ತೀವಿ, ನಮ್ಮ ಮಕ್ಕಳಿಗೆ ಅಂತ ಸಂಸ್ಕಾರ ಕೊಡು ಅಂತಂದ್ರೆ ನಾವು ಇಂಥ ಸಂಸ್ಕಾರ ಕೊಡೋಕೆ ಸಾಧ್ಯ ಐತೇನು? ನಾವು ಕೊಡುವಂಥ ಸಂಸ್ಕಾರನೇ ಬೇರೆ. ನಮ್ಮ ಮಾವು ಬಂದು ನೋಡು ಒದಿ, ಮಾವನ್ ಒದ್ಯಾಕಚ್ಚವ್ರು ನೀವ. ಮೊದಲು ಮಾವು ಬಂದ್ ನೋಡು ಒದಿ ಅಂದ ಕೂಡ್ಲೇನ ಅವ ಅಂತಾನ, ಮೊದಲು ಮಾವನ್ ಒದ್ದಿರ್ತಾನ, ಸ ದೊಡ್ಡವ ಆದ್ಮೇಲೆ ನಿಮ್ಮನ್ನ ಒದ್ಕೊಂತ ಅಡ್ಡಾಡ್ತಾನ.
ಹಂಗ ಆಗ್ಬಾರ್ದಲ್ಲಪ್ಪ, ಹೆಂಗಿರ್ಬೇಕು? ಇಷ್ಟೆಲ್ಲ ಐತಿ ತಿಳುವಳಿಕೆ ಹೇಳೋರು ರಗಡ ಮಂದಿ. ಮೋಟಿವೇಶನ್ ಭಾಳ ಮಂದಿ ಸ್ವಾಮಿಗಳು ಹೇಳಿದ್ರೆ ಮೋಟಿವೇಶನ್ ಅಂತಲ್ಲ, ಭಾಳ ಮಂದಿ ಮೋಟಿವೇಶನ್ ಹೇಳೋರು ಅದಾರ. ಮೋಟಿವೇಶನ್ ಅವರಿಂದ ಬರಬಾರ್ದು, ಸ್ವತಃ ನಿಮ್ಮ ತಂದೆ ತಾಯಿಗಳನ್ನು ನೋಡಬೇಕು. ತಂದೆ ತಾಯಿಗಳನ್ನು ನೋಡಿ ದುಡಿದು ಬಂದು ತಂದೆ ತಾಯಿ ದುಡಿದು ಒಳಗಿನಿಂದ ಹೊರಗಲಿಂದ ಒಳಗೆ ಬಂದ ಅಂದ್ರೆ ಕೈಯಾಗ ರೊಕ್ಕಿಲ್ಲ ಅಂದ್ರೆ ಮನೆಗೆ ನಕ್ಕೊಂತನ ಬರ್ತಾರೆ ತಂದೆ ತಾಯಿಗಳು. ಕೈಯಾಗ ರೊಕ್ಕಿಲ್ಲ ಅಂದ್ರೆ ಮನೆಗೆ ನಕ್ಕೊಂತನ ಬರ್ತಾವೆ. ಯಾಕಂದ್ರೆ ಮಕ್ಕಳ ಮೇಲೆ ಪರಿಣಾಮ ಆಗಬಾರ್ದು ಅಂತ. ಎಷ್ಟು ದುಡಿದು ದೊಡ್ಡವರಾದ್ರೂ ಸಹಿತ ತಮ್ಮ ಮಕ್ಕಳು ಎಷ್ಟು ದೊಡ್ಡವರಾದ್ರೂ ಇನ್ನೂ ತಂದೆ ತಾಯಿಗಳು ನಮ್ಮ ದೇಶದ ದುಡಿಯಕ್ಕೆ ಹತ್ತಾರ. ನೋಡ್ರಿ, ನಮ್ಮ ಮಕ್ಕಳಿಗೆ ನಾವು ಹೆಂಗ್ ಕಲಿಸ್ಬೇಕಂದ್ರೆ ದುಡಿದನ್ನ ಕಲಿಸ್ಬೇಕು, ಸರಿಯಾದ ರೀತಿ ಒಳಗೆ ದುಡಿದನ್ನ ಕಲಿಸ್ಬೇಕು. ಯಾವ ಹಕ್ಕಿನೂ ಸಹಿತ ಹಾರಾಟ ಮಾಡುವಂತ ಹಕ್ಕಿ ಜಗ್ಗ ಕುಡಾವನ್ನ ಮಾಡಿ ದೊಡ್ಡ ಗುಡಾವನದೊಳಗೆ ಸಿಕ್ಕಾಪಟ್ಟೆ ಕ್ವಿಂಟಲ್ ಗಟ್ಟಲೆ ಕಾಳಿಟ್ಟು ಒಳಗಿಟ್ಟು ನೀ ಬದುಕಂತ ತಿಳ್ಕೊಂಡು ಯಾವ ಹಕ್ಕಿಗೂ ಹೇಳಿಕೊಟ್ಟಿಲ್ಲ. ಅದು ಕಾಳನ್ನ ಇದ್ದಲ್ಲಿ ಹೋಗಿ ಹೆಕ್ಕಿ ತಗೊಂಬರೋದು ಹೆಂಗ ಅನ್ನುವಂಥದ್ದನ್ನ ಹಾರಾಡುವಂಥದ್ದನ್ನ ಕಲಿಸುವಂತ ಕೆಲಸವನ್ನ ಮಾಡ್ತದ. ಯಾವ ಹುಲಿನೂ ಸಹಿತ ದೊಡ್ಡ ಜಿಂಕೆ ಫಾರಮನ್ನ ಮಾಡಿಕೊಂಡು ಆ ಜಿಂಕೆಯನ್ನು ಒಳಗಿಟ್ಟು ನೀ ತಿನ್ಕೊಂತ ಬದುಕಂತ ತಿಳ್ಕೊಂಡು ಹೇಳಿಕಟ್ಟಿಲ್ಲ. ನೀ ಎಲ್ಲಿರ್ತದ ಜಿಂಕೆ ಅಲ್ಲಿ ಹೋಗಿ ಬೇಟೆಯನ್ನು ಹೆಂಗೆ ಆಡ್ಬೇಕನ್ನುವಂಥದ್ದನ್ನ ಕಲಿಸ್ಕೊಡುವಂಥ ಪ್ರಯತ್ನ ಮಾಡ್ತದ. ಮತ್ತು ನಮ್ಮ ಮಕ್ಕಳು ದೊಡ್ಡವಾದ್ರೂ ಸಹಿತ ಏ ಇನ್ನೂ ಹುಡುಗ ಹಂಗದನ್ರಿ, ಇನ್ನೂ ಹುಡುಗ ಸಣ್ಣವದನ ಅಂತ ತಿಳ್ಕೊಂಡು ದುಡಿಯುವಂಥ ವಯಸ್ಸಿಗೆ ಬಂದಾಗಲೂ ಸಹಿತ ಅವ್ನ ಮನ್ಯಾಗ ಕುಂದರ್ಸ್ಕೊಂಡು ಊಟ ಹಾಕುವಂಥದ್ದು ತಂದೆ ತಾಯಿ ಕೆಲಸ ತಪ್ಪ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿ ಇಟ್ಕೋಬೇಕಾಗ್ತದೆ. ಒಳ್ಳೆಯ ಸಂಸ್ಕಾರವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ರಿ. ಒಳ್ಳೆಯ ಸಂಸ್ಕಾರ ಹೇಗಿರ್ಬೇಕಂದ್ರೆ ಕೆನಾಲ ದಂಡಿ ಮೇಲೆ ಕೆನಾಲ್ ದಂಡಿ ಮೇಲೆ ತಂದೆ ತಾಯಿ ಕುಡ್ಕೊಂಡು ಹೊಂಟಿದ್ರಿ. ಮುಂದೆ ಅವ್ರಪ್ಪ ಹೊಂಟಾನ, ಹಿಂದೆ ಅವ್ರವ್ ಹೊಂಟಾಳ. ಹಿಂಗೆ ಹೋಗುವಂಥ ಟೈಮ್ದೊಳಗೆ ಒಂದು ಕೆಲಸ ನಡೀತೆ ಅಲ್ಲಿ. ಆ ಹುಡುಗ ಚಾಕ್ಲೇಟ್ ತಿನ್ಕೊಂತ ಹೊಂಟಿದ್ದ. ಹಿಂಗೊಮ್ಮೆ ಹಿಂಗೊಮ್ಮೆ ಮಾಡ್ಬೇಕಾದ್ರೆ ಚಾಕ್ಲೇಟ್ ಜಾರಿ ಕೆನಾಲ್ದಾಗ ಬಿತ್ತದ. ಕೆನಾಲ್ ಇರ್ತೈತಲ್ಲ, ಕೆನಾಲ್ದಾಗ ಬಿತ್ತದ. ಕೆನಾಲದೊಳಗೆ ಬಿದ್ದ ಕೂಡ್ಲೇನ ಅಳಾಕತ್ತ ಹುಡುಗ ಓಡಿ ಹೋಗಿ ತೊಳಾಕ್ ಹೋದ. ಅವಾಗ ಅವ್ರ ತಾಯಿ ಸಂಸ್ಕಾರ ಕೊಟ್ಲು ನೋಡಿ, ಏಯ್ ಅದಕ್ಕೆ ಕಷ್ಟ ಕೊಂಡು ಟೆನ್ಷನ್ ತಗೊಂಡಿದ್ದಿ, ಏನು ಕೆನಾಲ್ನಾಗ ನೀರು ಹೊಂಟೈತಲ್ಲ, ನಾಳೆ ಎಲ್ಲಿ ಬರ್ತೈತೆ ಅದು? ನಮ್ಮ ಮನೆ ಮುಂದೆ ನಳ ಅದಾವಲ್ಲ, ಅಲ್ಲೇ ಬರ್ತೈತೆ ಅದು ನಳ. ಈ ಕೆನಾಲ್ನಾಗ ನೀರ ಅಲ್ಲಿ ಬರ್ತೈತಿ, ಅದಕ್ಕೆ ನಾ ಏನು ಮಾಡಲಿ? ಮತ್ತು ನಿನ್ನ ಚಾಕ್ಲೇಟ್ ಅದ್ರಾಗ ಬಿದ್ದೈತಿಲ್ಲ ಅದು, ನಾಳೆ ನಮ್ಮ ಮನೆ ಮುಂದೆ ನಳ ಏನು ಬಿಡ್ತೀವಲ್ಲ, ನಳದಾಗ ಹಾಸಿ ಬರ್ತೈತಿ, ಚಿಂತೆ ಮಾಡಬೇಡ ಅಂದಕ್ಕಿ. ಫಸ್ಟೇ ಹೇಳ್ಬೇಕಾಗಿತ್ತು, ಅದನ್ನ ಹೇಳಿಲ್ಲ ತಾಯಿ. ಚಾಕ್ಲೇಟ್ ನೀರಾಗ ತೇಲ್ಕೊಂಡು ಮನೆ ಮುಂದೆ ನಳದಾಗ ಬರ್ತೈತೆ ಅಂತ ತಲೆಯಾಗ ಇಟ್ಕೊಂತ ಹುಡುಗ ಹಿಂಗೆ ಹೋಗ್ಬೇಕಾದ್ರೆ ಚಾಕ್ಲೇಟ್ ಬಿದ್ದಿತ್ತು, ಹೊಳ್ಳಿ ಬರ್ಬೇಕಾದ್ರೆ ಅವರಪ್ಪ ಕಾಲು ಜಾರಿ ಅದ್ರಾಗ ಬಿದ್ದಾನ. ಹೊಳ್ಳಿ ಅದ್ರಾಗ ಕಾಲು ಜಾರಿ ಬಿದ್ದ ಕೂಡಲೇ ಅವರ ಓಡಿ ಹೊಂಟ್ಲು. ಓಡಿ ಅವನು ಹಿಂಗ ತೆಗಿಬೇಕಂತ ಹೊಂಟಾಗ ಮಮ್ಮಿ ಟೆನ್ಷನ್ ತಗೋಬೇಡ ಅಂದವ. ಯಾಕೆ ಟೆನ್ಷನ್ ತೊಗೊಂಬಾರ್ದು, ನಿಮ್ಮ ಅಪ್ಪ ಬಿದ್ದಾನ. ಅಯ್ಯೋ ಮಮ್ಮಿ ನಾಳೆ ಬರ್ಬೇಕಾದ್ರೆ ನಳದಾಗ ನಮ್ಮ ಅಪ್ಪ ಹಂಗ ಬರಂಗಿಲ್ಲ, ಚಾಕ್ಲೇಟ್ ತೊಗೊಂಡ ಬರ್ತಾನ ಅಂದವ. ಈ ಟೈಪ್ ಮಾತುಗಳನ್ನಲ್ಲ, ಯಾವ ಟೈಪ್ ಹೇಳ್ಬೇಕು ಅಂತಂದ್ರೆ ಏನ್ ನಿನಗೆ ಗೊತ್ತಿಲ್ಲ ಗೊತ್ತಿಲ್ಲಾರ್ದಂತ ತಿಳ್ಕೊಂಡು ಹೇಳು. ತಿಳ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಮತ್ತೊಬ್ರು ಗೊತ್ತಿದ್ದವ್ರ ಕಡೆ ಹೇಳಿಸ್ಬೇಕು. ಅವ್ರಿಗೆ ಯಾವ ಟೈಮ್ದಾಗ ಯಾವ ವಿದ್ಯೆ ಕೊಡ್ಬೇಕು ಅದನ್ನು ಕೊಡುವಂಥ ಕೆಲಸವನ್ನ ತಂದೆ ತಾಯಿಗಳೇ ಮಾಡ್ಬೇಕನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಸರ್ಕಾರ ಸೌಲಭ್ಯಗಳನ್ನು ಕೊಟ್ರೆ ತಂದೆ ತಾಯಿಗಳು ಸಂಸ್ಕಾರವನ್ನು ಮಕ್ಕಳಿಗೆ ಕೊಡ್ಲೇಬೇಕನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಅವ್ರು ದೊಡ್ಡವರಾದ ಕೂಡಲೇ ಅದನ್ನು ಕಲಿಸ್ಬೇಕು, ಇದನ್ನು ಕಲಿಸ್ಬೇಕು, ಎಲ್ಲ ಕಲಿಸ್ರಿ.
ಆದ್ರೆ ಮಕ್ಕಳ ವಿಷಯದೊಳಗೆ ಯಾವ ತಂದೆ ತಾಯಿಗಳು ರಿಮೋಟ್ ಕಂಟ್ರೋಲ್ ಆಗಬಾರ್ದು. ಈ ಕಡೆ ಚಾನಲ್ ಹೋಲಿಸಿದ್ರೆ ಆ ಕಡೆ, ಆ ಕಡೆ ಚಾನಲ್ ಹೋಲಿಸಿದ್ರೆ ಈ ಕಡೆ, ಎಲ್ಲರೂ ಕುಡ್ಕೊಂಡು ನನ್ನ ಮಗ ಅದನ್ನ ಕಲಿಬೇಕು, ನನ್ನ ಮಗ ಇದನ್ನ ಕಲಿಬೇಕು ಅನ್ನುವಂಥ ಹುಚ್ಚಿಗೆ ಹೋಗಕ್ಕೆ ಎಂದೂ ಹೋಗಕ್ಕೆ ಹೋಗಬಾರ್ದು. ನಾ ಡಾಕ್ಟರ್ನ ಮಾಡ್ಬೇಕಂತ ಒಬ್ರು ಅಂತಾರೆ, ಏ ನಾ ಇಂಜಿನಿಯರ್ನ ಮಾಡ್ಬೇಕಂತ ಒಬ್ರು ಅಂತಾರೆ. ಇಬ್ರು ಕುಡ್ಕೊಂಡು ಇಬ್ರು ಕುಡ್ಕೊಂಡು ಜಗಳ ಮಾಡೋದನ್ನ ನೋಡಿ ಓಣ್ಯಾಗಿದ್ದ ಮಂದಿ ಬಂದ್ರೆ ಹೇಳಕ್, ಏ ಹಂಗ್ಯಾಕೆ ಜಗಳ ಮಾಡಾಕತ್ತೀರಿ? ಏ ಇಲ್ರಿ ಡಾಕ್ಟರ್ ಓದಿಸ್ಬೇಕಂತ ನಾ ಅಂದ್ರೆ ಇಂಜಿನಿಯರ್ ಓದಿಸ್ಬೇಕಂತ ಅಕ್ಕಿ ಅನ್ನಕತ್ತಾಳ. ಅದಕ್ಕೇನಾಯ್ತು ಸಮಸ್ಯೆ? ಇಲ್ಲ, ಇದು ನನ್ನ ಡಾಕ್ಟರ್ ಆಗ್ಬೇಕನ್ನೋದು ನನ್ನ ಹಕ್ಕಿದು ಅಂತ ತಂದೆ ಅಂದ. ಇಲ್ಲ, ನನ್ನ ಮಗಳ ಮೇಲೆ ನನಗೂ ಹಕ್ಕದ, ಅವ ಇಂಜಿನಿಯರ್ ಆಗ್ಬೇಕಂತ ಅಕ್ಕಿ ಅಂದ್ಲು. ಇವು ಯಾರೋ ಜಗಳ ತಗೊಂಡು ಪೊಲೀಸ್ ಸ್ಟೇಷನ್ ಮೆಟ್ಲಿಗೆ ಹೋಗ್ಯಾರ. ಎದ್ರ ಸಂಬಂಧ ಇದು? ಎದ್ರ ಸಂಬಂಧಮ್ಮ? ಮಗನ ಓದಿಸೋ ಸಂಬಂಧ. ಯಾವಾಗ ಜಗಳ ಅಲ್ಲಿ ಹೋಯ್ತು, ಅದು ಹೋಗಿ ಕೋರ್ಟ್ನಾಗ ಎಫ್ I ಮತ್ತು police station F I R ಹರಿದ್ರು, ಕೋರ್ಟ್ನಾಗ ಹೋಯ್ತದು. ಕೋರ್ಟ್ನಾಗ ನ್ಯಾಯ ನಡೀತು. ನ್ಯಾಯ ನಡೆದ ಕೂಡಲೇ ಅವ್ರು ಕರೆದು ಕೇಳ್ಬೇಕಲ್ಲ. ಹಾ, ತಂದಿನ ಕರೆದ್ರು, ಏನ್ ಇಲ್ಲ ನನ್ನ ಮಗ ಡಾಕ್ಟರ್ ಆಗ್ಬೇಕು. ಮತ್ತ ತಾಯಿ ಕರೆದ್ರು, ನಿನ್ನ ಮಗ ಏನಾಗ್ಬೇಕು? ಇಲ್ಲ ನನ್ನ ಮಗ ಇಂಜಿನಿಯರ್ ಆಗ್ಬೇಕು. ಅವಾಗ ಅವರು ಜಡ್ಜ್ ಅಂದ್ರು, ಅಲ್ಲ ಇದು ಇಬ್ರು ನಿಮ್ಮ ಅಭಿಪ್ರಾಯ ಆಯ್ತು, ನೀ ಡಾಕ್ಟರ್ ಆಗ್ಬೇಕಂತ ಕರೆ, ನೀನು ಇಂಜಿನಿಯರ್ ಆಗ್ಬೇಕಂತ ಕರೆ, ಅವ ಮಗ ಎಲ್ಲದನ್ನ ಕರ್ಕೊಂಬರಿಲ್ಲ, ಅವ್ನು ಕೇಳ್ತೀವಿ ನಾವು ಅಂತಂದ್ರ ಅವ ಇನ್ನೂ ಹುಟ್ಟೇ ಇಲ್ರಿ ಅಂದ್ರ ಅವ್ರು. ಹುಟ್ಟಲಾರದ ಹುಡುಗನ ಹಿಡ್ಕೊಂಡು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕಂತ ಓಡಾಡೋದಕ್ಕಿಂತ ಅವ್ರನ್ನ ಮತ್ತೆ ಬೆಳೆದ ಟೆಂಟ್ ಆದ ಕೂಡಲೇ ನಾನು ಆರ್ಟ್ಸ್ ಕಲಿಸ್ಬೇಕು, ಕಾಮರ್ಸ್ ಕಲಿಸ್ಬೇಕು, ಎಲ್ಲ ಕಲಿಸ್ರಿ, ಯಾರು ಬೇಡ ಅಂತಾರೆ. ಜಗತ್ತಿನಾಗ ನಾನಾ ಥರದ ಉದ್ಯೋಗಗಳದಾವ. ನಾವು ಕಲಿಯುವಂಥದ್ದು ಕೇವಲ ನೌಕರಿ ತಗೋಬೇಕಂತ ಕಲಿಯುವಂಥ ಪ್ರಯತ್ನ ಮಾಡಬ್ಯಾಡ್ರಿ. ಅನೇಕ ರೀತಿಯಾಗಿರ್ತಕ್ಕಂಥ ಉದ್ಯೋಗಗಳದಾವ. ನಮ್ಮನ್ನ ವಿಕಾಸ ಮಾಡ್ಕೊಳ್ಳೋದಕ್ಕೆ, ಬುದ್ಧಿಯನ್ನು ವಿಕಾಸ ಮಾಡ್ಕೊಳ್ಳೋದಕ್ಕೆ ಓದೋದೇ ಹೊರತಾಗಿ, ಸದ್ಗುಣಗಳನ್ನು ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಓದೋದೇ ಹೊರತಾಗಿ ಕೇವಲ ನೌಕರಿನೇ ತಗೋಬೇಕನ್ನುವಂಥ ಕಾರಣಕ್ಕೆ ಓದುವಂಥದ್ದಲ್ಲಪ್ಪ. ಹೇಗೆ ಸಾಧನೆ ಇರಬೇಕು ಅಂತಂದ್ರೆ, ನಿಮಗೆ ಆರ್ಟ್ಸ್ ಕಲೀರಿ, ಕಾಮರ್ಸ್ ಕಲೀರಿ, ಏನೂ ತೊಂದರೆ ಇಲ್ಲ. ಆದ್ರೆ ನಿಮ್ಮ ಮಕ್ಕಳಿಗೆ ಕೊನೆಯದಾಗ ಒಂದು ಮಾತು ಹೇಳ್ತೀನಿ, ನಿಮ್ಮ ಮಕ್ಕಳು ಆರ್ಟ್ಸ್ ಕಲಿತಾವೋ, ಕಾಮರ್ಸ್ ಕಲಿತಾವೋ, ಸೈನ್ಸ್ ಕಲಿತಾವೋ, ಅದನ್ನೇನು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಆದ್ರೆ ಮಕ್ಕಳಿಗೆ ಏನಂತ ಹೇಳಬೇಕು ಅಂದ್ರೆ, ಆರ್ಟ್ಸ್ ಇರಲಿ, ಕಾಮರ್ಸ್ ಇರಲಿ, ನಿನ್ನ ಹಾರ್ಟ್ ಮಾತ್ರ ಹ್ಯಾಪಿ ಇರಲಿ, ಮನಸ್ಸಿರ್ಲಿ, ಎಷ್ಟು ಚಂದ ಇರಬೇಕು ಅಂದ್ರೆ ಆರ್ಟ್ಸ್ ಇರಲಿ, ಕಾಮರ್ಸ್ ಇರಲಿ, ನಿನ್ನ ಹಾರ್ಟ್ ಮಾತ್ರ ಹ್ಯಾಪಿ ಇರಲಿ, ಮದುವೆ ಇರಲಿ, ಮದುವೆ ಇರಲಿ, ಮಸನ ಇರಲಿ, ಮನಸ್ಸು ಮಾತ್ರ ಕೂಲಾಗಿರಲಿ, I T ಇರಲಿ, ಬಿ ಟಿ ಇರಲಿ, ಮೈಂಡ್ ಮಾತ್ರ ವೆರೈಟಿ ಆಗಿರಲಿ, ಕಾಲೇ ಇರಲಿ, ಕಾರೇ ಇರಲಿ, ಬದುಕಿನ ಓಟ ನೀಟಾಗಿರಲಿ ಅನ್ನುವಂಥದ್ದನ್ನು ಮಾತ್ರ ನಿಮ್ಮ ಮಕ್ಕಳಿಗೆ ಕಲಿಸುವಂಥ ಪ್ರಯತ್ನವನ್ನ ಮಾಡ್ರಿ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ ಇವತ್ತೊಂದು ಹತ್ತು ನಿಮಿಷ ಕಾರಣ ಸರ್ ದೂರದಿಂದ ಬರೋರಿದ್ರು, ವಿಶೇಷವಾಗಿ ಎಚ್ ಕೆ ಪಾಟೀಲ್ ಸರ್ ಭಾಳ ದಿವಸ ಆಗಿತ್ತು ವೇದಿಕೆಯೊಳಗೆ. ಕಾರಣ ನಮ್ಮ ಮಠದ ಯಾವುದೇ ವೇದಿಕೆಯೊಳಗೆ ನಮ್ಮ ಅಜ್ಜವ್ರದ್ದು ಸಂಬಂಧ ನಮ್ಮ ಎಚ್ ಕೆ ಪಾಟೀಲ್ ಸರ್ ಕೊಟ್ಟಾಗ. ಕಾರಣ ಎಚ್ ಕೆ ಪಾಟೀಲ್ ಸರ್ ಇವತ್ತಿನ ದಿವಸ ಈ ರಾಜ್ಯದ ಸಚಿವರು ಅನ್ನುವಂಥದಕ್ಕಿಂತನೂ ಹೆಚ್ಚಾಗಿ ನಮ್ಮ ಅಜ್ಜನ ನೇರ ಒಡನಾಟಿಗಳನ್ನುವಂಥ ಕಾರಣಕ್ಕೆ ನಾನು ಎಚ್ ಎಚ್ ಕೆ ಪಾಟೀಲ್ ಸರ್ಗೆ ಭಾಳ ದೊಡ್ಡ ಗೌರವವನ್ನು ಇಟ್ಕೊಂಡಿರ್ತಕ್ಕಂಥ ಸ್ವಾಮಿ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಕಾರಣ ನಮ್ಮ ಅಜ್ಜವ್ರ ಬಗ್ಗೆ.